ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಜನರಿಗೆ ಸಾಕಾಗುವಷ್ಟು ನೋವುಗಳಿದಾವೆ, ಸಮಸ್ಯೆಗಳಿದಾವೆ. ಈ ಎಲ್ಲದ್ರ ಬಗ್ಗೆ ನಾವು ಈಗಾಗ್ಲೇ ಮೊದಲನೇ ಎಪಿಸೋಡ್ ಅಲ್ಲಿ ಒಂದಷ್ಟು ಜನರನ್ನ ಮಾತಾಡ್ಸಿದ್ವಿ. ಇವತ್ತು ನಾನು ಇದೇ ಏರಿಯಾದಲ್ಲಿದ್ದೀನಿ, ಇಲ್ಲಿರುವಂತ ಜನರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಲಗ್ಗೇರಿಯ ಲಕ್ಷ್ಮೀ ದೇವಿ ನಗರದಲ್ಲಿ ಈಗಾಗ್ಲೇ ನಾವು ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದ್ವಿ, ಸಾಕಾಗುವಷ್ಟು ಜನರು ಕಣ್ಣೀರನ್ನ ಹಾಕಿದ್ರಿ, ನಮ್ಗಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ. ಹಾಗಾದ್ರೆ ಇಲ್ಲಿರುವಂತ ಜನರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ, ಬನ್ನಿ. ನನ್ನೊಟ್ಟಿಗೆ ಇನ್ನೊಂದಷ್ಟು ಜನರಿದ್ದಾರೆ, ಅವರನ್ನು ಸಹ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಶೇಖರ್ ಅಂತ.
ತಾವ್ ಎಷ್ಟು ವರ್ಷದಿಂದ ಇದ್ದಾರೆ ಈ ಏರಿಯಾದಲ್ಲಿ?
ನಾವು ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀವಿ.
ಏನ್ ಕೆಲಸ ಮಾಡ್ಕೊಂಡಿದ್ದೀರಾ?
ನಾವು auto driver, B B M ಪಿನೂ ಕೆಲಸ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಓಕೆ, ಏನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ಮೇಡಮ್, ಏನಿಲ್ಲ, ನಮ್ಮ ಏರಿಯಾದಲ್ಲಿ ಇದೊಂದು ರೋಡ್, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಓದೋರು ಇದ್ದಾರೆ, ನಡೆಯೋಕ್ಕಾಗಲ್ಲ. ಮಳೆ ಬಂದರೆ ನೋಡಿ ಹೆಂಗೆ ಕಲ್ಲುಗಳೆಲ್ಲ ಬಿದ್ದೋಗ್ತಾರೆ, ಎಲ್ಲ ಇದು ಮಾಡ್ತಾರೆ ಮೇಡಮ್. ಈ ರೋಡ್ ಒಂದು ಇದು ಮಾಡಕ್ಕೆ ಇಲ್ಲಿ
ಎಷ್ಟು ವರ್ಷದಿಂದ ಈ ರೋಡಿನ ಸಮಸ್ಯೆ ಆಗಿರುವಂತದ್ದು?
ಈ ರೋಡ್ ಸಮಸ್ಯೆ ಒಂದು ಹತ್ತು ವರ್ಷದಿಂದ ಹಿಂಗೆ ಐತೆ ಇದು, ಹತ್ತು ವರ್ಷದಿಂದ ಇದೆ.
ಹತ್ತು ವರ್ಷದಿಂದ. ಓಕೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಮಾಹಿತಿ ತಿಳಿಸಿದ್ದೀರಾ?
ನಾವು ಮಾಹಿತಿ ತಿಳಿಸಿದೀವಿ. ಪಕ್ಕದ ಪಕ್ಕದಲ್ಲೇ ಇರೋದು, ಹಿಂದೆ ಮುಂದೆ ಬಂದಿರೋ ರೋಡ್ ಎಲ್ಲ ರೆಡಿ ಆಗೈತೆ, ಈ ರೋಡ್ ಮಾತ್ರ ರೆಡಿ ಆಗಿಲ್ಲ.
ಯಾಕೆ?
ಅದು ಯಾಕಂದ್ರೆ ಇಲ್ಲಿ ಜನ ಇಲ್ಲ, ದೆವ್ವಗಳಿದ್ದಾರೆ ಇಲ್ಲಿ. ಹಾ, ದೆವ್ವಗಳು, ನಾವು ಜನ ಇಲ್ಲ, ದೆವ್ವಗಳು ಇಲ್ಲಿ. ಚಿಕ್ಕ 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 ಮಕ್ಳೆಲ್ಲ ಓಡಾಡ್ತಾರೆ, ಸೈಕಲ್ ತುಳಿತಾರೆ, ಬಿದ್ದೋಗ್ತಾರೆ, ಕೈಗೆ ಕಾಲಿಗೆ ತಲೆಗೆಲ್ಲ ಏಟ್ ಮಾಡ್ಕೊಂತಾರೆ. ಈ ರೋಡ್ ಮಾತ್ರ ರೆಡಿ ಮಾಡ್ಸಕ್ ಯಾರ ಕೈಯಲ್ಲೂ ಆಗಲ್ಲ.
ಈಗ ತುಂಬಾ ವರ್ಷದಿಂದ ತಾವಿಲ್ಲಿದ್ದೀರಾ, ನಿಮ್ಮನ್ನ ಜನನ ಗಮನದಲ್ಲಿ ಇಟ್ಕೊಂಡಿದಾರ? ನಾವು ಜನರಿದ್ದೀವಿ, ನಾವು ಓಟ್ ಹಾಕ್ತಿವಿ, ನಮಗೂ ಸಮಸ್ಯೆಗಳಿದಾವೆ, ಪರಿಹಾರ ನೀಡ್ಬೇಕು ಅಂತ ಹೇಳಿ.
ನಮ್ಮ ಎಮ್ ಎಲ್ ಎ ಇದ್ದಾರೆ, ಅವ್ರ ಪರವಾಗಿ ಅವರು ಒದ್ಲಾಡ್ತಾ ಇದ್ದಾರೆ. ಇದ್ರ ಪರವಾಗಿ ಅವ್ರು ಸಿದ್ದರಾಮಯ್ಯ, ಅವ್ರು ಡಿ ಕೆ ಅವರು ಅವ್ರು ತೊಂದರೆ ಕೊಡ್ತಾ ಇದ್ದಾರೆ ಅವ್ರಿಗೆ. ಯಾವುದೇ ಕಾರಣಕ್ಕೆ ಅವ್ರು ಬಿಲ್ ಮಾಡಿದ್ರೆ ಬಿಲ್ ಮಾಡೋಕೆ ಬಿಡ್ತಾ ಇಲ್ಲ ಅವ್ರಿಗೆ.
ಅಮ್ಮ, ಇಲ್ಲಿ ನಮ್ಮೊಟ್ಟಿಗೆ ಇನ್ನೊಂದಷ್ಟು ಜನ ಇದಾರೆ. ಅಮ್ಮ, ಈ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ನೀರಿಲ್ಲ ಮೇಡಮ್, ಸರಿಯಾಗಿ ನೀರಿಲ್ಲ.
ನೀರಿಲ್ಲ.
ನೀರ್ಗಳು ಒಂದೊಂದು ಟೈಮ್ ನೀರಿಗೆ ತೊಂದರೆ ಇರುತ್ತೆ. ಮತ್ತೆ ಜನಗಳಿಗೆ ಬಸ್ಗೆ ಇದಕ್ಕೆ ಹೋಗಕ್ ಆಗ್ತಾ ಇಲ್ಲ, ಕೆಲ್ಸ ಕೆಲಸ ಕಾರ್ಯಕ್ಕೆ ಹೋಗಕ್ಕೆ ಇಲ್ಲಿ ಬಸ್ ಇದು ಇಲ್ಲ. ಪಾಪ ಅವ್ರು ಬೆಳಗ್ಗೆ ಹೋದ್ರೆ ಸಂಜೆ ಬರ್ತಾರೆ, ಸಂಜೆ ಬಂದ್ರೆ ಮಳೆ ಊದೆಲ್ಲ ನಿಂತಿರ್ತದೆ, ಮಕ್ಳು ಮರಿಯಲ್ಲಿ ನೆಂದು ಇದಾಗೋಗ್ಬಿಟ್ಟಿರ್ತಾರೆ. ಅಡುಗೆ ಮಾಡಿ ಊಟ ಮಾಡೋಕೆ ಇಲ್ಲಿ ಪ್ರಾಬ್ಲಮ್ ಇದೆ.
ಓಕೆ
ಅದರಿಂದ ನಮ್ಮ ಜನಗಳಿಗೆ ಆರ್ನೂರು ಮನೆ ಇದೆ ಮೇಡಮ್ ಒಟ್ಟು. ಆ ಮನೆಗಳಿಗೆ ನಮ್ಗೆ ಮನೆಗಳು ಕೊಡ್ಬೇಕು, ಅವ್ರು ಕಟ್ಕೊಡ್ಬೇಕು. ಒಂದು ವರ್ಷದಲ್ಲಿ ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಡೆಮಾಲೇಷನ್ ಮಾಡೋದಾಗ ನಮ್ಮ ಸಾಹೇಬ್ರು ಇದ್ರು, ಅವರೇ ಇದು ಮಾಡ್ಸಿದ್ರು. ಇವಾಗ ಸಾಹೇಬ್ರು ಈ ಪರಿಸ್ಥಿತಿಲಿ ಇದ್ದಾರೆ, ನಾವು ಅವ್ರನ್ನ ಹೋಗಿ ಕರಿಯಕ್ಕೂ ಆಗಲ್ಲ, ಅವ್ರು ಬಂದ್ ಮಾಡೋಕ್ಕೂ ಆಗಲ್ಲ. ಆ ರೀತಿಯಾಗಿ ಕೂತಿದೀವಿ ನಾವು, ಅನಾಥರಾಗೋಗ್ಬಿಟ್ಟಿದೀವಿ ನಾವು. ಇಲ್ಲಿ ಯಾರು ನಮ್ಗೆ ಹೇಳೋರಿಲ್ಲ, ಕೇಳೋರಿಲ್ಲ. ನಿಮ್ ಕಷ್ಟ ಸುಖ ಅಂತ ಯಾರು ಬಂದಿಲ್ಲಿ ಒಬ್ಬ ಮಿನಿಸ್ಟರ್ ಆಗ್ಲಿ, ಒಬ್ಬ ಎಮ್ ಎಲ್ ಎ ಆಗ್ಲಿ, ಒಬ್ಬ ಕೌನ್ಸಿಲರ್ ಯಾರು ಬಂದು ನಮ್ಮನ್ನ ಇಲ್ಲಿ ಕೇಳ್ತಾ ಇಲ್ಲ.
ಓಕೆ,
ಆದ್ರಿಂದ ತುಂಬಾ ಸಮಸ್ಯೆ ಇರೋ ತುಂಬಾ ಸಮಸ್ಯೆ ಇರೋದ್ರಿಂದ ನಮ್ಗಳಿಗೆ ಮನೆಗಳು ಆದಷ್ಟು ಬೇಗ ಮನೆಗಳು ಕಟ್ಕೊಡ್ಬೇಕು. ಮತ್ತೆ ಇಲ್ಲಿರೋ ಚರಂಡಿ ಇದು ಪ್ರತಿಯೊಂದು ಅವ್ರ ಸಮಸ್ಯೆಗೆ ಪರಿಹಾರ ಮಾಡ್ಕೊಡ್ಬೇಕು ಮೇಡಮ್.
ಅಮ್ಮ, ನೀವು ಒಂದ್ ಐವತ್ತು ವರ್ಷದಿಂದ ಇಲ್ಲೇ ಇದ್ದೀರಿ ಅಂತ ನಾನು ಕೇಳ್ಪಟ್ಟೆ. ಈ ಏರಿಯಾದಲ್ಲ ನೋಡ್ಕೊಂಡು ಹೋಗ್ತಿದ್ರೆ ಜನರ ಸಮಸ್ಯೆಗೆ ಒಂದು ಪರಿಹಾರವನ್ನ ನೀಡುವಂತ ಕೆಲ್ಸನ ತಾವು ಮಾಡ್ತಾ ಇದ್ದೀರಾ ಅಂತ ಹೇಳಿ. ಹಾಗಾದ್ರೆ ಇಲ್ಲಿರುವಂತಹ ಜನಗಳಿಗೆ ಅಧಿಕಾರಿಗಳು ಅನ್ಸ್ಕೊಂಡಿರುವಂತವ್ರು ಕೇಳೋದಿಲ್ಲ ಅನ್ನುವಂಥದ್ದು ಸತ್ಯನ? ಇಲ್ಲಿ ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಅಂತಲ್ಲ, ಅಥವಾ ಯಾವ ಪಕ್ಷವಾಗಿ ನಾನು ಕೇಳ್ತಾ ಇಲ್ಲ.
ಎಲ್ಲ ಒಂದೇ ಮೇಡಮ್, ಪಕ್ಷ ಮುಖಾಂತರ ಬೇಕಾದ್ರೆ
ನಾನು ಒಬ್ಬ ಅಧಿಕಾರಿಗಳು ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು ಎಲ್ರೂ ಆಗಿರ್ಬೋದು, ಜನರಿಗೋಸ್ಕರ ಕೆಲಸ ಮಾಡ್ತಾರಂತ ನಮಗ ಅನ್ಸುತ್ತೆ.
ಯಾರು ಅವ್ರ ಮೇಡಮ್ ಇಲ್ಲ ಮೇಡಮ್, ಸ್ಲಮ್ ಬೋರ್ಡ್ಗೆ ಹೋದ್ರೆ ಆಯ್ತು ಕೊಡಿ ಅಪ್ಲಿಕೇಶನ್ ಹೋಗಿ ಅಂತ ಹೇಳ್ತಾರೆ ಅಷ್ಟೇ. ಬಂದು ನೋಡಿ ಕುಂದುಕೊರತೆ ಆಗ್ಲಿ ನೋಡೋದಾಗ್ಲಿ ಮಾಡೋದಾಗ್ಲಿ ಬಂದು ಇಲ್ಲಿ ನೋಡಲ್ಲ ಅವರು. ಇಲ್ಲಿ ಕಾಂಗ್ರೆಸ್ನವ್ರು ಅಂತಾನು ಹೇಳಕ್ಕಾಗಲ್ಲ, ಬಿ ಜೆ ಪಿಯವ್ರು ಅಂತ ಹೇಳಕ್ಕಾಗಲ್ಲ, ದಳದವ್ರು ಅಂತ ಹೇಳಕ್ಕಾಗಲ್ಲ. ಅವ್ರ ಸುಖ ಸಂತೋಷ ನೋಡ್ತಾ ಇದ್ದಾರೆ ಹೊರತು ಅವ್ರಗಳ ಸಮಸ್ಯೆ ನೋಡ್ತಾ ಇದ್ದಾರೆ. ಇಲ್ಲಿರೋ ಸಮಸ್ಯೆ ಯಾರು ಬಂದು ಬನ್ನಿ ಹೋಗೋಣ ಒಬ್ಬ ಎಮ್ ಎಲ್ ಎ ಮನೆಗೆ, ಒಬ್ಬ ಮಿನಿಸ್ಟರ್ ಮನೆಗೆ ಅಥವಾ ಸ್ಲಮ್ ಬೋರ್ಡ್ಗೆ ಅಂತ ಕರೆಯೋರು ನಮ್ಮನ್ನ ಯಾರೂ ಇಲ್ಲ. ನಾವು ಈಗಾಗಲೇ ಎರಡು ಎರಡು ತಿಂಗಳು ಆಯ್ತು. ನಾವು ನಾನೇನೆ ಪ್ರತಿ ಒಂದು ಹುಷಾರಿಲ್ಲ, ಪ್ರತಿ ಒಂದು ಮನೆ ಮನೆಗೆ ಹೋಗಿ ಜನಗಳನ್ನ ಕರ್ಕೊಂಡು ಸ್ಲಮ್ ಬೋರ್ಡ್ಗೆ ಹೋಗಿ ಮುತ್ತಿಗೆ ಹಾಕಿ ಒಂದ್ ರೂಪಾಯಿ ನಾನು ತಗೊಂಡಿಲ್ಲ, ಒಂದ್ ರೂಪಾಯಿ ನೀರು ಕುಡ್ದಿಲ್ಲ. ಅವ್ರವ್ರ ಬಸ್ ಚಾರ್ಜ್ ಅವ್ರವ್ರೇ ಹಾಕೋಬೇಕು. ಆ ರೀತಿ ಕರ್ಕೊಂಡೋಗಿ ಎಲ್ಲ ಮಾಡಿ ಬಂದು ಮಾಡ್ತೀವಿ ಅಂದ್ರೆ ಇವತ್ತರೆಗೂ ನಮ್ಮನ್ನ ತಿರುಗಿ ನೋಡ್ತಾ ಇಲ್ಲ.
ಹಾಗಾದ್ರೆ ಜನರು ಅಂತ ಇರುವವರು ಜನರಿಗೋಸ್ಕರ ಇಲ್ಲ, ಯಾವ ಅಧಿಕಾರಿಗಳು ಬಂದ್ರು ಜನರ ಸಮಸ್ಯೆ ಕ್ಲಿಯರ್ ಆಗಲ್ವಾ? ಆಗತ್ತಾ?
ಆಗಲ್ಲ ಮೇಡಮ್, ಅವ್ರು ಬಂದು ಮನಸ್ಸಿಟ್ಟು ಮಾಡಿದ್ರೆ ಆಗುತ್ತೆ.
ಸರ್, ತಮ್ಮ ಹೆಸರು?
ರಯಾನ್ ಅಂತ.
ನಿಮ್ಮ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ಗಳಿದಾವೆ?
ನಮಗ್ ರೋಡ್ ಒಂದ್ ಪ್ರಾಬ್ಲಮ್ ಐತೆ. ಮತ್ತೆ ತುಂಬಾ ಜನ ವೋಟ್ ಕೇಳಕ್ ಬರ್ತಾರೆ, ಬಂದು ಕೇಳ್ತಾರೆ ಅಷ್ಟೇ, ನಾನ್ ಮಾಡ್ಕೊಡ್ತೀನಿ ಅಂತ ಯಾರು ಬಂದ್ ಮಾಡ್ಕೊಡಲ್ಲ. ಅದ್ ಬಿಟ್ರೆ ಮುನಿರತ್ನಂ ಸರ್ ಒಬ್ರು ಬೇಕಾದ್ರೆ ನಮ್ಗೆ ಊಟ ಹಾಕ್ತಾರೆ. ಅವ್ರು ಮೂರ್ ಟೈಮ್ ಊಟ ಹಾಕೋರು ಲಾಕ್ಡೌನ್ ಅಲ್ಲಿ. ಅವ್ರು ಆಗಷ್ಟು ಕೈಲಿ ಅವ್ರು ಮಾಡವ್ರೆ. ನೋಡಿ, ಪಕ್ಕದಲ್ಲಿ ಒಂದು ರೋಡ್ ಐತೆ, ಅಲ್ಲೂ ರೋಡ್ ಹಾಕವ್ರೆ, ಆ ಕಡೆ ರೋಡ್ ಹಾಕವ್ರೆ. ಇದೊಂದು ಮತ್ತೆ ಕೆಳಗಡೆ ಹಾವು ಕೊಟ್ರಸು, ಈ ಎರಡು ಮಾತ್ರ ಮೂಸ್ ನೋಡ್ತಾ ಇಲ್ಲ. ಅವ್ರ ಎಮ್ ಎಲ್ ಎ ಸಾಬ್ರನ್ನ ಆಚೆ ಮಾಡಕ್ ಬಿಟ್ರೆ ಅವ್ರು ಬಂದ್ ಮಾಡ್ತಾರೆ, ಅವ್ರಿಗೂ ಮಾಡಕ್ ಬಿಡ್ತಿಲ್ಲ. ಮಾಡೋ ಮಾಡ್ತೀನಿ ಅಂತ ಹೇಳೋರು ಅವರು ಬಂದ್ ಮಾಡ್ತಾ ಇಲ್ಲ. ಮೊನ್ನೆ ಕೂಡ ಬಂದಿದ್ರು, ಸ್ಲಮ್ ಬೋರ್ಡ್ ಬಂದ್ರು, ಮೂರ್ ತಿಂಗಳು ಮುಂಚೆ ಹೇಳಿದ್ವಿ, ಬಂದ್ ಮಾಡ್ತೀನಿ ಅಂತ ಅವ್ರು ಬಂದೇ ಇಲ್ಲ. ಬಂದು ಹೇಳಿದಾರೆ, ಅಷ್ಟ್ ಹೇಳ್ತೀವಿ ಮಾಡ್ತೀವಿ. ನೋಡಿ, ನಮ್ಮ ಹುಡುಗರು ಇದಾರೆ, ಒಂದ್ ಆಟ ಆಡಕಂದ್ರೆ ನಮ್ಗೆ ಕಲ್ಲೈತೆ, ಬೀಳ್ತಾರೆ. ಜೂಟ್ ಮುಟ್ ಆಡಕ್ಕೆ ಏನು ಆಡಕ್ಕಂತೂ ಆಗೋದಿಲ್ಲ. ಆದಷ್ಟು ನೀವು ಪ್ರಯತ್ನ ಮಾಡ್ಕೊಡ್ಬೇಕು.
ಸೊ ಈಗ ನೀವೊಬ್ಬ ಯುವಕ ಯುವಕನಾಗಿ ಇವತ್ತಿನ ನಮ್ಮ ರಾಜಕೀಯ ಪರಿಸ್ಥಿತಿ ಮತ್ತೆ ಡೆವಲಪ್ಮೆಂಟ್ ಆಗದೆ ಇರೋದನ್ನ ನೋಡಿದಾಗ ತಮ್ಗೆ ಏನ್ ಅನ್ಸುತ್ತೆ?
ಅದೇ ಅವ್ರು ಅಮ್ಮವ್ರು ಹೇಳಿದ್ರಲ್ಲ, ಅವ್ರವ್ರು ಅವ್ರವ್ರು ಮಾಡ್ಕೊಂತಾರೆ ಹೊರ್ತು ಜನರಿಗೆ ಯಾರು ಯಾರು ಹೆಲ್ಪ್ ಮಾಡ್ತಾ ಇಲ್ಲ. ಜನರಿಗೂ ಮಾಡಿದ್ರೆ ಮಾಡ್ಬೋದು, ಅವ್ರ ಮನೆಗೆ ಅವ್ರು ತೊಳ್ಕೊಂಡ್ರೆ ನಮ್ಗೇನ್ ಮಾಡಕ್ ಮಾಡಕ್ಕಾಗಿಲ್ಲ. ಅದೇ ನೋಡ್ಬೇಕು, ಏನೊಂದ್ ಮಾಡ್ತಾರೆ.
ಈ ಏರಿಯಾದಲ್ಲಿ ಜನರನ್ನ ಮಾತನಾಡಿಸ್ತಾ ಹೋದಂತೆ ಎಲ್ಲಾ ಜನರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕಂತಂದ್ರೆ ಇಲ್ಲಿ ಅಷ್ಟರ ಮಟ್ಟಿಗೆ ಸಮಸ್ಯೆ ಇದೆ. ಜೀವನ ಮಾಡ್ಬೇಕಾ ಬೇಡವಾ ಅನ್ನುವಂತಹದ್ದು ಅವರಿಗೆ ಒಂದು ಪ್ರಶ್ನೆ ಆಗಿ ಕಾಡ್ತಾ ಇದೆ. ಒಂದು ವ್ಯವಸ್ಥೆ ಇಲ್ಲ ರೀ. ಇವತ್ತು ನಡು ರಸ್ತೆಯಲ್ಲಿ ಬಂದ್ ನಿಂತಿದ್ದಾರೆ ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು. ಕೆಲ್ಸನ ಅವ್ರು ಮಾಡಿದ್ರೆ ಜನರು ಇವತ್ತು ಅಳ್ಳುವಂತಹ ಕೆಲ್ಸ ಆಗೋದಿಲ್ಲ. ಹಾಗಾದ್ರೆ ಏನ್ ಹೇಳ್ತಾರೆ ಅಂತ ನಾನು ಕೇಳ್ತೀನಿ. ಸರ್, ತಮ್ಮ ಹೆಸರು?
ಮೇಡಮ್, ನಮ್ಮ ಹೆಸರು ಕುಮಾರ್ ಅಂತ.
ನಾವಿಲ್ಲಿ ಸುಮಾರು ಒಂದು ನಲವತ್ತು ತಿಂಗಳಾಗಿದೆ ನಮ್ಮನ್ನ ಇಲ್ಲಿ ತಂದಾಕಿ. ಬರೀ ಇಪ್ಪತ್ನಾಲ್ಕು ತಿಂಗಳಲ್ಲಿ ನಿಮ್ಮ ಮನೆ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಹೇಳಿ ನಮ್ಮನ್ನ ತಂದಾಕಿದ್ರು. ಆದ್ರೆ ಈಗ ಅಲ್ಲಿ ಪಾಯನ್ ತೆಗೆದು ಬಿಟ್ಟವ್ರೆ ಹೊರತಾಗಿ ನಮ್ಗೆ ಯಾವ ಕೆಲಸನೂ ಮಾಡ್ಕೊಟ್ಟಿಲ್ಲ ಇದ್ರವರೆಗೂ. ಇವ್ರನ್ನ ಕೇಳಿದ್ರೆ ಅವ್ರನ್ನ ಕೇಳಿ ಅಂತಾರೆ, ಅವ್ರನ್ನ ಕೇಳಿದ್ರೆ ಇವ್ರನ್ನ ಕೇಳಿ ಅಂತಾರೆ. ಸ್ಲಮ್ ಬೋರ್ಡ್ ಅವರು ಇಲ್ಲ, ನೀವು ನಿಮ್ಮ ಸಾಹೇಬ್ರು ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದಾರೆ, ನಿಮ್ಗೆ ಹೋಗಿ ತಕ್ಷಣಕ್ಕೆ ನಿಮ್ಗೆ ಮಾಡ್ಕೊಡ್ತೀವಿ ಅಂದ್ರು. ಅವರು ಸಹ ಇಲ್ಲಿ ಬಂದು ನೋಡಿಲ್ಲ. ನಮ್ಮ ಸಮಸ್ಯೆಗೆ ಯಾರು ಸ್ಪಂದನೆ ಮಾಡ್ತಾ ಇಲ್ಲ. ನಾವು ಇವತ್ತೋ ನಾಳೆನೋ ಅನ್ನಂಗಿದೆ. ಇವೆಲ್ಲ ಹಾಕಿ ಐದು ವರ್ಷ ಆಗಿದೆ, ಕೊರೋನಾಗ್ ಮುಂಚೆ ಹಾಕಿರೋದು ಇದು ಸೆಟ್ಗಳು. ನಾವು ಬಂದು ಇಲ್ಲಿ ಮೂರ್ ನಾಲ್ಕು ನಾಲ್ಕು ವರ್ಷ ಆಗಿದೆ. ಇವತ್ತು ನಾಳೆನೋ ಬಿದೋಗಂಗಿದೆ, ಅದನ್ನು ಯಾರು ಕೇಳ್ತಾ ಇಲ್ಲ. ಎಲ್ಲ ಮನೆಗಳಲ್ಲಿ ನೀರು ತುಂಬ್ಕೊಂತೈತೆ, ಹುಳ ಹುಟ್ರೆ ಎಲ್ಲ ಬರ್ತದೆ. ರಾತ್ರಿ ಹೊತ್ತು ವಾಶ್ರೂಮ್ಗೆ ಹೋಗ್ಬೇಕಾದ್ರೂ ಕಷ್ಟ ಆಗುತ್ತೆ. ನಾವೇನೋ ಒಂದ್ ವರ್ಷದಲ್ಲಿ ಆಗುತ್ತೆ ಅಂತ ಆಶ್ವಾಸನೆಯಲ್ಲಿ ಬಂದ್ವಿ. ಈಗ ಈ ಪರಿಸ್ಥಿತಿಗೆ ನಮಗ್ ತಂದಿಟ್ಟಿದ್ದಾರೆ. ನಮ್ಗೇನು ಇಲ್ಲ, ಯಾರು ಏನೇ ಅನ್ಕೊಳ್ಳಿ, ಯಾವ ಸರ್ಕಾರನಾದ್ರೂ ಇರ್ಲಿ, ನಮಗ್ ಬೇಗ ಮನೆ ಆಗ್ಬೇಕು. ನಾವ್ ಎಲ್ಲಿದ್ವೋ ಅಲ್ಲಿ ನಮ್ಮನ್ನ ತಲುಪಿಸಿದ್ರೆ ನಮ್ಗೆ ಈ ಸರ್ಕಾರ ಬೇ ಬಿಜೆಪಿ ಆಗ್ಲಿ, ಬೇರೆ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಇವರಿಂದ ನಮ್ಗೆ ಆಯ್ತಪ್ಪ ಅಂತ ನೆನ್ಸ್ಕೊಳ್ಳೋ ಅಂತ ಸರ್ಕಾರದ್ದಾಗಿರ್ಬೇಕು. ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಯಾರೇ ಆಗಿದ್ರು ಜಾ ಇಡೀ ರಾಜ್ಯಕ್ಕೆ ಅವರು ಮುಖ್ಯಮಂತ್ರಿ ಆಗಿದ್ರಿಂದ ಅವ್ರ ಕೆಲ್ಸಗಳು ಮಾಡ್ಕೊಡ್ಬೇಕು. ಇದು ಪಕ್ಷಾತೀತ ಅಲ್ಲ, ಎಲ್ಲಾ ಪಕ್ಷದವರು ಅವ್ರವ್ರ ಕೆಲಸ ಅವ್ರವ್ರು ನೋಡ್ಕೊಳ್ಳಿ, ಬೇಕಾಗಿಲ್ಲ. ನಮ್ದ್ರಲ್ಲಿ ಮಾತ್ರ ರಾಜಕೀಯ ಬೇಡ, ನಮಗ್ ಮನೆ ಮಾಡ್ಕೊಡಿ. ಯಾವುದೇ
ಸರ್, ನಿಮ್ಗೆ ಅನ್ಸುತ್ತಾ ರಾಜಕಾರಣಿಗಳು ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು ಜನರ ಸಮಸ್ಯೆನ ಕೇಳ್ತಾರೆ, ನಿಮಗೋಸ್ಕರ ಅವ್ರು ಕೆಲಸ ಮಾಡ್ತಾ ಇದಾರಂತ?
ಮೇಡಮ್, ಈಗ ನಮ್ಮ ಕ್ಷೇತ್ರದ್ದು ಯಾವ್ದು ಬಿಲ್ಗಳು ಆಯ್ತಾ ಇಲ್ಲ. ಎಮ್ ಎಲ್ ಎ ಕೇಳಿದ್ರೆ ನಮಗ್ ಬಿಲ್ ಆಯ್ತಾ ಇಲ್ಲಪ್ಪ ಅಂತಾರೆ. ಸ್ಲಮ್ ಬೋರ್ಡ್ ಅವ್ರು ಕೇಳಿದ್ರೆ ನಮ್ಗೆ ನಮ್ಗೆ ಅಮೌಂಟ್ ಬಂದಿಲ್ಲಪ್ಪ, ನಿಮ್ ಕೆಲಸ ಮಾಡಕ್ಕಾಗಲ್ಲ ಅಂತ ಇದ್ದಾರೆ. ಈಗ ಇರೋ ಸರ್ಕಾರದವರು ಯಾರು ಬಂದಿಲ್ಲ, ಇದ್ರವರೆಗೂ ನಮ್ಗೇನು ಮಾಡಿಲ್ಲ. ಇದು ಇನ್ನು ಮೇಲಾದ್ರೂ ಡಿ ಸಿ ಎಂ ಅವರು, ಡಿ ಕೆ ಶಿವಕುಮಾರ್ ಆಗ್ಲಿ, ಸಿದ್ ಮಾನ್ಯ ಸಿದ್ದರಾಮಯ್ಯನವರಾಗ್ಲಿ ಬಂದು ನಮ್ ಕೆಲಸಗಳನ್ನ ಮಾಡ್ಕೊಡ್ಬೇಕು. ಅವ್ರದ್ದು ಏನಿದೆಯೋ ಎಮ್ ಎಲ್ ಎ ಫಂಡನ್ನು ರಿಲೀಸ್ ಮಾಡಿದ್ರೆ ನಮ್ ಕೆಲಸ ಆಗುತ್ತೆ. ಫಂಡೇ ರಿಲೀಸ್ ಮಾಡಿಲ್ಲ ಅಂದ್ರೆ ಯಾವ ಕೆಲಸ ಆಗುತ್ತೆ? ಈಗ ನಲ್ವ ನಲ್ವತ್ತು ತಿಂಗಳಾಗಿದೆ, ಇನ್ನೂ ಇನ್ನೊಂದು ನಲ್ವತ್ತು ತಿಂಗಳು ನಮ್ಗೆ ಇಲ್ಲಿ ಇರಿಸ್ತಾರೆ. ಆ ನಲ್ವತ್ತು ತಿಂಗಳಿಗೆ ಎಷ್ಟು ಜನ ಸಾಯ್ತಾರೆ? ಈಗ ಅಟ್ಲೀಸ್ಟ್ ನಾವ್ ಇಲ್ಲಿ ಬಂದಾಗಿಂದ ಸುಮಾರು ಒಂದ್ ನೂರೈವತ್ತು ಜನ ಸತ್ತೋಗೋರು, ವಯಸ್ಸಾದವರು, ಚಳಿ ಗಾಳಿ ಮಳೆಯಲ್ಲೇ ಸತ್ತೋಗಿದ್ದಾರೆ, ವ್ಯವಸ್ಥೆ ಇಲ್ಲ ಸತ್ತೋಗಿದ್ದಾರೆ. ನಮ್ಮ ಮನೆ ನಮ್ಗಿದ್ದಿದ್ರೆ ನಾವ್ ಯಾಕೆ ಇಲ್ಲಿ ಬರ್ತಾ ಇದ್ವಿ? ತಂದಾಕ್ದವ್ರು ಅವ್ರೇನೆ. ಈಗ ಕೆಲ್ಸಗಳು ನಮ್ಗೆ ಆಗ್ತಾ ಇಲ್ಲ. ನಾವು ದಯಮಾಡಿ ಕೇಳ್ತಾ ಇರೋದೇನಂದ್ರೆ ಎಲ್ಲಾ ಜನಗಳ ಪರವಾಗಿ ನಮಗ್ ಮನೆ ಆಗ್ಲೇಬೇಕು. ಅದು ಯಾವುದೇ ಸರ್ಕಾರ ಇರ್ಲಿ, ಯಾರೇ ಇರ್ಲಿ, ನಮಗ್ ಮನೆ ಮಾಡ್ಕೊಡಿ.
ಸರ್, ಈಗ ಕಟ್ಟಡ ಹಂತ ಶುರುನೇ ಆಗಿಲ್ಲ ಅಂತ ತಾವ್ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಶೀಘ್ರದಲ್ಲಿ ನಿಮಗೆಲ್ಲರಿಗೂ ಮನೆ ತಲುಪುತ್ತೆ ಅಂತ ತಮಗ್ ಗೊತ್ತಿದ್ಯಾ?
ಮೇಡಮ್, ನಾವ್ ನಾವಿದ್ದ ಜಾಗದಲ್ಲಿ ಮನೆಗಳನ್ನ ಇನ್ನು ಪಾಯದಲ್ಲೇ ಬಿಟ್ಟಿದ್ದಾರೆ ಹೊರತಾಗಿ ಏನು ಮಾಡಿಲ್ಲ.
ತಲುಪುತ್ತಾ?
ನಮ್ಗೆ ಹೇಳಿದ್ದು ಒಂದು ಒಂದ್ ವರ್ಷ ತಪ್ಪಿದ್ರೆ ಇಪ್ಪತ್ನಾಲ್ಕು ತಿಂಗಳಂತ. ಆಗ ವಿ ಸೋಮಣ್ಣನವರು ವಸತಿ ಸಚಿವರಾಗಿದ್ರು, ಅವರು ಆಶ್ವಾಸನೆ ಕೊಟ್ಟಿದ್ರು, ಮುನಿರತ್ನಂ ಅವರು. ಆಗ ಒಂದ್ ವರ್ಷ ಮಾತ್ರ ಕೆಲಸ ಆಗಿದೆ ಹೊರತಾಗಿ ಈ ಸರ್ಕಾರ ಬಂದ್ಮೇಲೆ ಎರಡು ವರ್ಷದಿಂದ ನಮ್ಗೆ ಯಾವ ಕೆಲಸನೂ ಆಗಿಲ್ಲ. ಕೇಳಿದ್ರೆ ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ. ನಮ್ಗೆ ಯಾರ್ದು ಯಾರ್ದು ಬೇಡ, ನಾವ್ ಎಲ್ಲಿದ್ವು ಅಲ್ಲಿ ತಗೊಂಡೋಗಿ ನಮ್ಗೆ ಬಿಡಿ ಸಾಕು, ನಿಮ್ಗೆ ಪುಣ್ಯ ಬರ್ತದೆ. ಇಲ್ಲ ಅಂದ್ರೆ ಈ ಜನಗಳ ಶಾಪದಿಂದ ಇನ್ನೇನೇನಾಗುತ್ತೋ ಗೊತ್ತಿಲ್ಲ.
ಸರ್, ಈಗ ಜನರಿಗೋಸ್ಕರ ಅಂತ ಹೇಳಿನೇ ಒಂದಷ್ಟು ಗ್ಯಾರಂಟಿ ಮತ್ತೊಂದಷ್ಟು ಯೋಜನೆಗಳನ್ನ ತಂದಿದ್ದಾರೆ, ಅದೆಲ್ಲವೂ ತಲುಪ್ತಿದ್ಯಾ?
ಮೇಡಮ್, ಗ್ಯಾರಂಟಿಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳಕ್ಕಾಗಲ್ಲ, ಕೆಲವ್ರಿಗೆ ತಲುಪಿದೆ, ಕೆಲವ್ರಿಗೆ ತಲುಪಿರಲ್ಲ. ಅದು ನಮಗ್ ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು ಮನೆ ಬೇಕು. ನೀವು ಗ್ಯಾರಂಟಿ ಕೊಡ್ರಿ ಬಿಡ್ರಿ, ಅದು ನಿಮ್ ಸರ್ಕಾರದ್ದು ಹೊಣೆ. ನೀವು ತಗೊಂಡಿರೋ ಜವಾಬ್ದಾರಿಗೆ ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಾ, ನಾವು ಅದನ್ನ ತಪ್ಪಂತ ಹೇಳ್ತಾ ಇಲ್ಲ. ಕೆಲವ್ರು ಒಳ್ಳೇದಾಗಿದೆ, ಕೆಲವ್ರು ಕೆಟ್ಟದಾಗಿದೆ. ನಮಗ್ ಬೇಡ. ನಮ್ಗೇನು ನಮ್ಮ ಮನೆಗಳ್ನ ಹೊಡೆದಾಕಿರೋ ಅನುದಾನ ಏನಿದೆ ಅದನ್ನ ಬಿಡುಗಡೆ ಮಾಡಿ ಶೀಘ್ರ ನಮ್ಮ ಮನೆ ರೆಡಿ ಮಾಡ್ಕೊಡಿ. ನೀವು ಇದನ್ನ ನಾವು ದಯಮಾಡಿ ಡಿ ಸಿ ಎಂ ಅವ್ರಿಗಾಗ್ಲಿ ಸಿದ್ದರಾಮಯ್ಯ ಅವ್ರಾಗ್ಲಿ ಕೈ ಮುಗಿದು ಬೇಡ್ಕೊಂತಿದೀವಿ, ನಮಗ್ ಮನೆ ಆಗ್ಲೇಬೇಕು. ನಮ್ಗೆ ಬರೀ ಇಪ್ಪತ್ನಾಲ್ಕು ತಿಂಗಳು ಹೇಳಿದ್ ನಲ್ವತ್ತು ತಿಂಗಳಾಗಿದೆ. ಈಗ ಆ ಸೆಟ್ಗಳೆಲ್ಲ ಮುರಿದೋಗೋ ಸ್ಥಿತಿಲಿದೆ. ಇನ್ನೊಂದ್ ಮಳೆಗೆ ಏನಾಗುತ್ತೋ ಗೊತ್ತಿಲ್ಲ ನಮ್ಗೆ.
ಸೊ ನೋಡಿದ್ರಲ್ಲ, ಇಲ್ಲಿ ನಾವು ಗಮನಿಸಬಹುದು ಈ ಏರಿಯಾ, ಈ ಅಂದ್ರೆ ಶೆಡ್ಗಳು ಹೆಂಗಿದೆ ಅಂತ ಹೇಳಿ ನಮ್ಮ ಕ್ಯಾಮ್ರಾ ಜರ್ನಲಿಸ್ಟ್ ಅವರು ನಿಮ್ಗೆ ತೋರಿಸ್ತಾ ಹೋಗ್ತಾರೆ. ದೃಶ್ಯಾವಳಿಗಳಲ್ಲಿ ನಾವು ಗಮನಿಸಬಹುದು ಯಾವ ರೀತಿಯಾಗಿ ಅಂದ್ರೆ ಎದುರುಗಡೆನೆ ಒಂದ್ ಇಷ್ಟೇ ಚಿಕ್ಕ ಸಂದಿಲಿ ಜೀವನ ಮಾಡುವಂತಹ ಪರಿಸ್ಥಿತಿ. ಇವ್ರಿಗೇನು ಬೇರೆ ಕಡೆಗೆ ಅಥವಾ ದೊಡ್ಡ ಜಾಗದಲ್ಲಿ ಶೆಡ್ಗಳನ್ನ ಹಾಕಿ ಕೊಟ್ಟಿಲ್ಲ, ತುಂಬಾ ಚಿಕ್ಕದಾಗಿರುವಂತಹ ಸ್ಥಳಗಳಲ್ಲಿ ಶೆಡ್ಗಳನ್ನ ಹಾಕಿ ಕೊಟ್ಟಿರುವಂತದ್ದು. ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ಏಜ್ ಆಗಿರೋರು ಇದ್ದಾರೆ. ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಯಜಮಾನ್ರು ಮಾತಾಡ್ತಾರೆ ಅಲ್ವಾ? ಯಜಮಾನ್ರು ನಮಸ್ತೆ,
ಇಲ್ಲ ಇಲ್ಲ ಇಲ್ಲ, ಇಲ್ಲಿ.
ಎಲ್ಲಿಗೆ ಹೋಗ್ತಿದ್ದೀರಾ?
ಇಲ್ಲ ಇಲ್ಲ ಮೇಡಮ್, ನಾವು ಮನೆಗೆ ಹೋಗ್ತಾ ಇದ್ದೀನಿ.
ಎಲ್ಲಿಗೆ ಹೋಗ್ತಿದ್ದೀರಾ? ಮನೆ ಹೋಗ್ತಿದ್ದೀರಾ?
ಹ್ಞೂ, ಆಯ್ತು ಆಯ್ತು ಮೇಡಮ್.
ಊಟ ಮಾಡಿದ್ರ? ಆರಾಮಾಗಿದ್ದೀರಾ? ಓಕೆ, ಹೋಗಿ ಹೋಗಿ. ಸೊ ನೋಡಿ, ಅವ್ರು ಮಾತನಾಡುವುದಕ್ಕೇನೆ ಭಯ ಪಡ್ತಾ ಇದಾರೆ. ಬೇಡ ಮೇಡಮ್, ನಮ್ಗೆ ಮಾತಾಡೋದು ಏನ್ ಮಾತಾಡೋದು ಮೇಡಮ್, ಅಧಿಕಾರಿಗಳ ಕೆಲ್ಸನೇ ಮಾಡಲ್ಲ, ನಾವ್ ಯಾಕೆ ಮಾತಾಡ್ಬೇಕು ಅಂತಿದ್ದಾರೆ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಶಾಂತಿ.
ಏನ್ ಸಮಸ್ಯೆ ಇದೆ ನಿಮ್ಗೆ?
ಏನ್ ಸಮಸ್ಯೆ ನೋಡಿ ಮೇಡಮ್, ನೀವೇ ಸಮಸ್ಯೆ ನೋಡ್ತಾ ಇದ್ದೀರಲ್ಲ, ನಾವು ನೋಡಿ ಏನು ಮಾತಾಡಕ್ ಏನಿಲ್ಲ ಆಯ್ತಾ. ಈ ಪಾಪು ಹುಟ್ಟಾಗ ಹದಿನೈದು ದಿವಸದ ಪಾಪು ನಾವ್ ಇಲ್ಲಿಗೆ ಬಂದಾಗ ನೋಡಿ, ಅವಳಿಗೆ ಮೂರ್ ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಬಿದ್ದೈತೆ. ಒಂದ್ ವರ್ಷದೊಳಗಡೆ ಆಗ್ತೈತೆ ಮನೆ, ಒಂದ್ ವರ್ಷ ಅಷ್ಟೇನೆ ಅಂದ್ರು, ಅಂದ್ರೆ ಇನ್ನೂ ಆಗ್ತಾನೆ ಐತೆ. ಏನ್ ಮಾಡೋದು, ಮಳೆ ಗಾಳಿ, ನಮ್ಗೆ ಆಸ್ಮಾ, ನಾವು ಆಸ್ಮಾದವರು, ಆಸ್ಮಾ ಪೇಷಂಟ್ ನಾನು. ಏನ್ ಹೇಳೋದು, ಎಲ್ಲ ಅವರೇ ತಿಳ್ಕೊಂಡು ಅವ್ರು ಮಾಡ್ಬೇಕು. ನಾವ್ ಹೇಳಿ ಅವ್ರು ಮಾಡೋದೇನಿಲ್ಲ, ಅವ್ರು ಏನು ಹೇಳಿದ್ರು ಅದನ್ನೇ ಅವ್ರು ಮಾಡ್ಬೇಕಾಗಿತ್ತು. ನಾವ್ ಹೇಳಿ ಮಾಡೋಂಥದ್ದು ಏನಿದೆ ನೋಡಿ.
ಈಗ ಫ್ರೀ ಬಸ್ ಅಲ್ಲಿ ಎಲ್ಲೆಲ್ಲಿ ಹೋಗಿದ್ರಿ?
ಎಲ್ಲೂ ನಾವ್ ಹೋಗಲ್ಲ ಮೇಡಮ್, ನನ್ಗೆಲ್ಲೂ ಹೋಗೋ ಕೆಪಾಸಿಟಿ ನಮ್ಮಲ್ಲಿ ಇಲ್ಲ.
ಯಾಕ್ ಮೇಡಮ್ ನಿಮ್ಗೋಸ್ಕರ ಅಂತ ಬಸ್ ಅಲ್ಲ, ಓಡಾಡಕ್ ನಿಮ್ಗೋಸ್ಕರ ಅಂತ ಬಂದ್ರು
ಇಲ್ಲಿಂದ ಕೆಂಪೇಗೌಡ ಆರ್ಚ್ ಹೋಗ್ತೀನಿ, ಅಲ್ಲಿ ಆಫೀಸಲ್ಲಿ ಒಂದು ಆಫೀಸಲ್ಲಿ ವರ್ಕ್ ಮಾಡ್ತೀನಿ, ಹೌಸ್ ಕೀಪಿಂಗ್ ವರ್ಕ್ ಮಾಡ್ತೀನಿ, ಅಲ್ಲಿಂದ ಇಲ್ಲಿಗೆ ಬರ್ತೀನಿ ಅಷ್ಟೇನೆ. ಇಲ್ಲಿಂದ ನಾನು ಎಲ್ಲೂ ಹೋಗೋದಿಲ್ಲ.
ಅಲ್ಲ, ಫ್ರೀ ಬಸ್ ನಿಮ್ಗೋಸ್ಕರ ಇರೋದಲ್ವ, ಸುತ್ತಾಡ್ಕೊಂಡು ಆರಾಮಾಗಿ.
ಏನ್ ಫ್ರೀ ಬಸ್ ರೀ ಮೇಡಮ್, ಅದು ಹತ್ತದ ಬೆಲೆನೇ ಇಲ್ಲ ನಮ್ಗೆ, ಬೆಲೆ ಇಲ್ಲ ನಮ್ಗೆ. ಏ ಎಗರ್ಕೊ ನೀನ್ ಸ್ಟಾಪ್ ಬಂತು ಅಂತ ಹೇಳ್ತಾನೆ ಅವನು.
ಯಾರು?
ಆ ಕ ಏನು ಟಿಕೆಟ್ ಕೊಡವನು, ನಿನ್ನೆನೋ ಬೈಸ್ಕೊಂಬಂದೆ ಅಂತ ಅದನ್ನೇ ಹೇಳಿ ಅಳ್ತಾ ಇದ್ದಿದ್ದು ನಮ್ಮ ಮಗಳ ಹತ್ರ. ಅಮ್ಮ ನೆಕ್ಸ್ಟ್ ಸ್ಟಾಪ್ ಇಳಿಬೇಕು ಸರ್, ಟಿಕೆಟ್ ಕೊಡಿ ಅಂತ ಕೇಳಿದಕ್ಕೆ ನೀನ್ ಸ್ಟಾಪ್ ಬಂದೈತೆ ಎಗರ್ಕೋ ಟಿಕೆಟ್ ಕೊಡಲ್ಲ ಅಂತಾನೆ. ಹಾ, ಇದೇ ಫ್ರೀ ಬಸ್ಸು. ಫ್ರೀ ಬಸ್ಸದೇನು ಇಲ್ಲಲ್ಲ, ಸಮಸ್ಯೆ ಇದೆ ಇಲ್ಲ ಅಂತ ನಾನು ಹೇಳ, ಯಾರ್ಯಾರ್ಗ ಅನುಕೂಲ ಇದೆ ಎಲ್ಲಾರ್ಗು ಐತೆ, ಎಲ್ಲಾರ್ಗು ಅಂತಾನೆ ಇಲ್ಲ ಆಯ್ತಾ. ಈ ತರ ನಮ್ಗೆ ಕೇವಲವಾಗಿ ಮಾತಾಡ್ತಾರೆ, ಏನ್ ಫ್ರೀ ಬಸ್ಸು.
ಇನ್ನಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಟ್ರಂಪ್ಗೆ don't care, ಮಧ್ಯಸ್ಥಿಕೆ ಒಪ್ಪಿಕೊಳ್ಳಲ್ಲ ಎಂದ ಮೋದಿ. ಅಮೆರಿಕಕ್ಕೆ ಬನ್ನಿ ಎಂದ ಟ್ರಂಪ್, ಸಾರಾ ಸಗಟಾಗಿ ತಳ್ಳಿ ಹಾಕಿದ ಪ್ರಧಾನಿ. ಕಾಶ್ಮೀರ ನಮ್ಮ ಜೀವಾಳ, ಯುಎಸ್ ನೆಲದಲ್ಲಿ ಮತ್ತೆ ಬಾಲ ಬಿಚ್ಚಿದ ಮುನಿ. ಭಾರತದ ವಿರುದ್ಧ ಮತ್ತೆ ಶುರುವಾಯ್ತ ಕುತಂತ್ರಿ ಅಮೆರಿಕ ಮಸಲತ್ತು. ಯುಎಸ್ನಲ್ಲಿ ಪಾಕ್ ಸದ್ದು, ಟ್ರಂಪ್ಗೆ ನಮೋ ಗುದ್ದು. ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ಆ ಬಟ್ಟೆ ವ್ಯಾಪಾರಿಯನ್ನ ಬುಟ್ಟಿಗೆ ಹಾಕೊಂಡಿದ್ದಳು ಸುಂದರಿ. ಹನಿ ಟ್ರ್ಯಾಪ್ ಅಂತ ಗೊತ್ತಾಗದೆ ತಗಲಾಕೊಂಡಿದ್ದ ಸುಂದರ. ಹತ್ತು ಲಕ್ಷಕ್ಕೆ ಇಟ್ಟಿದ್ರು ಡಿಮ್ಯಾಂಡ್, ಲಾಕ್ ಆಗಿದ್ದ ಆ ಪೊಲೀಸಪ್ಪ. ಹನಿ ಟ್ರ್ಯಾಪ್ ಬಲೆಗೂ ಪೊಲೀಸಪ್ಪನ ಬಂಧನಕ್ಕೂ ಏನು ಲಿಂಕು? ಹನಿ ಹನಿ ಟ್ರ್ಯಾಪ್ ಕಹಾನಿ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಸಾಕಾಗುವಷ್ಟು ಜನರು ನೊಂದಿದ್ದಾರೆ, ಬೆಂದಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಸಮಸ್ಯೆ ಏನು ಅಂತ ಕೇಳ್ತಾ ಹೋಗ್ತೀನಿ, ಬನ್ನಿ. ಅಮ್ಮ, ನಿಮ್ಗೆ ಏನ್ ಸಮಸ್ಯೆ ಇದೆ? ಈ ಕಡೆಗ್ ಬನ್ನಿ ಒಂದ್ ಸ್ವಲ್ಪ.
ಸಮಸ್ಯೆ ಅಂತಂದ್ರೆ ಮನೆದೇ ಸಮಸ್ಯೆ ಎಲ್ಲಾರ್ಗುನು ಇರೋದು. ಮಳೆ ಬರುತ್ತೆ, ಎಲ್ಲ ಸೋರುತ್ತೆ, ಹುಳಗಳು ಮನೆ ಫುಲ್ ಇದು ಬೀಳುತ್ತೆ, ಸರಿನಾ? ಎಲ್ಲ ನಮಗ್ ಮನೆ ಮಕ್ಳಿಗೆ ಎಜುಕೇಶನ್ ಅದು ಇದ್ರೇನೆ ಎಲ್ಲರಿಗೂ ಅನುಕೂಲ. ಫ್ರೀ ಬಸ್ಸು ಅದು ಇದು ಅಂತ ಅದೇನು ಬೇಡ ನಮ್ಗೆ. ಏನು ಸಿಲಿಂಡ್ರು ಕಮ್ಮಿ ಆಗ್ಬೇಕು, ರೇಷನ್ ಕಮ್ಮಿ ಆಗ್ಬೇಕು. ಈಗೆಲ್ಲ ಬೆಲೆ ಏರ್ತಾನೆ ಇದೆ. ಬಡವ್ರು ಏನ್ ತಿಂತಾರೆ? ಈ ಮಕ್ಳಲ್ಲಿ ಮಕ್ಳು ಇವ್ರು ಚಿಕ್ಕ ಚಿಕ್ಕ ಮಕ್ಳು ಬಾಣೆತನದ್ದು ಎಲ್ಲ ಹೆಂಗ್ ಇಟ್ಕೊಂತಾರೆ? ನಮಗ್ ಮನೆ ಬೇಕಷ್ಟೇ. ಮನೆ ಮನೆ ನಮ್ಮ ಮನೆ ನಾವು ಒಂದ್ ವರ್ಷದಲ್ಲಿ ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟ್ ಮೂರ್ ವರ್ಷ ನಾಲ್ಕು ವರ್ಷನೇ ಆಗೋಯ್ತು. ಅವ್ರದ್ದು ತಪ್ಪಿಲ್ಲ ಅನ್ನಂಗಿಲ್ಲ, ಇವ್ರದ್ದು ತಪ್ಪಿಲ್ಲ. ಸಂಬೋರ್ಡಿಂದ ತಾನೇ ನಮ್ಗೆ ಪೇಪರ್ ಅಂಟಿಸಿ ಇದು ಮಾಡ್ಕೊಟ್ರೆ ಅದು ನಮಗೆ ಅದು ಮಾಡ್ಕೊಟ್ರೆ ಒಳ್ಳೇದಲ್ವಾ?
ಈಗ ತಪ್ಪು ಯಾರ್ದು ಇಲ್ಲ ಅಂತಂದ್ಮೇಲೆ ಹಾಗಿದ್ರೆ ತಪ್ಪು ನಿಮ್ದೇ ಇರ್ಬೋದಲ್ವಾ?
ತಪ್ಪು ಯಾಕೆ ಮೇಡಮ್? ಅವರೇ ತಾನೇ ನಾವು ಒಂದ್ ವರ್ಷದಲ್ಲಿ ಕಟ್ಸ್ಕೊಡ್ತೀನಿ ಅಂತ ಹೇಳಿ ಖಾಲಿ ಸಡನ್ ಸಡನ್ ಆಗಿ ಕಿಟಕಿ ಬಾಗ್ಲು ಎಲ್ಲ ತೆಗಸ್ಕೊಂಡ್ಬಿಟ್ಟು ನಮ್ಮನ್ನ ಹೊರಗ್ ಕಳ್ಸ್ಬಿಟ್ರು. ನಾವು ಬಂದು ಇಲ್ಲಿದೀವಿ, ಊಟ ಮಾಡಿದ್ದು ಬಿಟ್ಟಿಲ್ಲ, ಕಿಟಕಿ ಬಾಗ್ಲು ಎಲ್ಲ ತೆಗ್ದ್ಬಿಟ್ಟು ಹೆಂಗ್ ಜೀವನ ಮಾಡ್ತಾರೆ? ಆ ಚಿಕ್ಕ ಚಿಕ್ಕ ಮಕ್ಳನ್ನೆಲ್ಲ ಕಟ್ಕೊಂಡವ್ರ ಮನೆ ಕಿಟಕಿ ಬಾಗ್ಲು ಎಲ್ಲ ತೆಗ್ದ್ಬಿಟ್ರೆ ಎಲ್ಲಿರ್ತಾರೆ ಅವರು? ಇರಕ್ಕಾಗಲ್ಲ. ಮತ್ತೆ ಏನ್ ಮಾಡ್ತಾರೆ? ಶೆಡ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಇಲ್ಲೇ ಇದೀವಿ ನಾವು. ಈಗ ಒಂದ್ ವರ್ಷದಲ್ಲಿ ಅಂತ ಹೇಳ್ದು ಹೋಗ್ಲಿ, ಎರಡು ವರ್ಷ ಹೋಯ್ತಲ್ವಾ? ಇವಾಗಾರ ಒಂಚೂರು ನಮಗ್ ಮಾಡ್ಕೊಡ್ಬೇಕಲ್ವಾ?
ಹಾಗಾದ್ರೆ ಅಧಿಕಾರಿಗಳು ಜನರಿಗೋಸ್ಕರ ಇದಾರ?
ಇದಾರೇನು ಒಬ್ರು ಕೆಲವ್ರಿಗೂ ಆಗಿದೆ, ಕೆಲವ್ರಿಗೂ ಇಲ್ಲ. ಎಲ್ಲ ನಾವಿಲ್ಲೇ ಇಲ್ವಾ? ನೋಡ್ತಿದ್ದೀರಾ ತಾನೇ ನೀವೇನೆ?
ಅಮ್ಮ, ನಾನು ಒಂದ್ ಕೇಳ್ಪಟ್ಟೆ, ಇಲ್ಲಿ ನೂರ ಐವತ್ತು ಮನೆಗಳಿಗೆ ಮೂವತ್ತು ಮಾತ್ರ ಬಾತ್ರೂಮ್ಗಳಿದಾವಂತೆ. ಈ ದಂಡಿಯಿಂದ ಹಿಡಿದು ನೀವು ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಆ ದಂಡಿಗೆ ಹೊಡ್ಕೊಂಡು ಹೋಗ್ಬೇಕು.
ಈ ಕಡೆ ಇರೋರ್ಗೆ ಆ ಕಡೆ ಇದೆ ಮೇಡಮ್, ಆ ಕಡೆ ಇರೋರ್ಗೆ ಅಲ್ಲಿ ಇದೆ. ಒಂದು ಈಗ ಐದ್ ಜನ ಮನೆಗೆ, ಐದು ಮನೆಗೆ ಒಂದು ಬಾತ್ರೂಮ್, ಐದು ಇದಕ್ಕೆ ಒಂದು ಬಾತ್ರೂಮ್. ಅದು ನೀರು ಸರಿಯಾಗಿ ಹೋಗಲ್ಲ. ಪಾಪ ನಾವು ಹೇಳೋರ್ಗೆ ಇವ್ರಿಗೆಲ್ಲ ಹೇಳ್ತೀವಿ, ಅವ್ರೆಲ್ಲ ಕ್ಲೀನ್ ಮಾಡಿಸ್ತಾರೆ. ನಾವು ಅವ್ರನ್ನ ಇವ್ರನ್ನ ಕರ್ಕೊಂಡ್ ಬರ್ತೀವಿ, ನಾವು ಕ್ಲೀನ್ ಮಾಡಿಸ್ ಹದಿನೈದು ದಿವ್ಸಕ್ಕೊಂದ್ಸಲ ತುಂಬ್ಕೊಳ್ಳುತ್ತೆ. ಮನೆ ಒಳಗಡೆ ಎಲ್ಲ ನೀರು, ಹುಳಗಳು, ಮಕ್ಳು ಬಾಣೆತನ ಮಕ್ಳು, ಸಣ್ಣ ಸಣ್ಣ ಮಕ್ಳು ಎಲ್ಲಿ ಇಟ್ಕೊ ಇರ್ಬೇಕು? ನಮ್ಮ ತಮ್ಮನ್ ಮಗಳಿಗೆ ಹುಳ ಕಚ್ಚಿ ಎಲ್ಲ ಇಲ್ಲೆಲ್ಲ ಗಾಯ ಆಗಿದೆ ಆ ಚಿನ್ನಮ್ಮನ್ಗೆ. ಹ
ಈಗ ಮಕ್ಕಳ ಹೆಲ್ತ್ ಮೇಲೆ ಈ ವಾಶ್ರೂಮ್ ಹಿಂಗ್ ಸಮಸ್ಯೆ ಆಗ್ತಿರೋದ್ರಿಂದ
ಹಾ ಇವ್ರು ಕರೆಸ್ತಾರೆ, ಚೇಂಬರ್ ಇಂದ ತುಂಬ್ದೈತಕ್ಕ ಅಂತಂದ್ರೆ ಅವ್ರು ಇದಕ್ಕೆ ಫೋನ್ ಮಾಡ್ತಾರೆ.
ಕೇಳಿ, ಈಗ ವಾಶ್ರೂಮ್ ಈ ತರ ಸಮಸ್ಯೆ ಆದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಹೆಲ್ತ್ ಮೇಲೆ ಈಗ ಎಮರ್ಜೆನ್ಸಿ ಅಂತ ಹೆಣ್ಮಕ್ಳಿಗೆ ನೂರಾ ಎಂಟು ಸಮಸ್ಯೆಗಳು ಬರ್ತವೆ. ಅದ್ರ ಜೊತೆಗೆ ಇಲ್ಲಿ ಮ- ಏನು ಪ್ರೆಗ್ನೆಂಟ್ ಹೆಣ್ಮಕ್ಳಿಗೂ ಸಹ ಸಮಸ್ಯೆಗಳಿರ್ತವೆ, ಡೆಲಿವರಿ ಆಗಿರೋ ಇರ್ತಾರೆ. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ?
ಏನ್ ಏನ್ ಮಾಡ್ತಾ ಇದೀರ ಮೇಡಮ್? ಅದೇ ಕೊಟ್ಟಿದಾರಲ್ಲ, ನಾವೇ ಕ್ಲೀನ್ ಮಾಡ್ತೀವಿ, ಅವ್ರಿಗೆ ಫೋನ್ ಮಾಡ್ತೀವಿ, ಕುಮಾರಣ್ಣ ಅವ್ರಿಗೆ ಫೋನ್ ಹೇಳ್ತೀವಿ, ಅವ್ರ ಅವ್ರು ಇವ್ರನ್ನ ಕರೆಸಿ ಇದು ಮಾಡಿದ್ರು ಅವ್ರು.
ಏನೇ ಪ್ರಾಬ್ಲಮ್ ಆದ್ರೂನು ನಾವ್ ಹೇಳೋದು ಅವ್ರಿಗೆ.
ಸಂಗೀತ ಕುಮಾರ್ ಅವ್ರಿಗೆ ನಾವ್ ಹೇಳೋದು ಏನ್ ಗೊತ್ತಾ, ನಮ್ಗೆ ಏನೇ ಸಮಸ್ಯೆ ಇದ್ರೆ ಅವರೇ ನಮಗ್ ಬಂದ್ ನೋಡೋದು, ಆಯ್ತಾ? ನಾವ್ ಯಾರಿಗೂ ಹೇಳಕ್ಕಿಲ್ಲ, ಯಾರು ಇಲ್ಲ, ನಮ್ಗಿರೋದು ಅವ್ರೇನೆ. ನಮ್ಗೆ ಏನೇ ಒಂದ್ ಪ್ರಾಬ್ಲಮ್ ಆದ್ರೂನು ಅವರೇ ನಮ್ಗ್ ಬಂದ್ ನೋಡೋದು, ಆಯ್ತಾ? ನಾವ್ ಹೋಗಿ ಬೇರೊಬ್ರಿಗೆ ಹೇಳಕ್ಕಾಗಲ್ಲ. ನಮ್ಗೆ ಏನೋ ಹುಷಾರಿಲ್ಲ ಅಂದ್ರು, ಏನಿಲ್ಲ ಅಂದ್ರು, ನೀರ್ ಬರಲ್ಲ ಅಂದ್ರು, ಬಾತ್ರೂಮ್ ತುಂಬ್ಕೊಂಡ್ರು, ಏನೇ ಒಂದ್ ಪ್ರಾಬ್ಲಮ್ ಆದ್ರು, ಅಣ್ಣ ಈ ತರ ಆಗಿದೆ ಬನ್ನಿ ನೀವು ಅಂತ ನಾವ್ ಅವ್ರು ಕಾಂಟ್ಯಾಕ್ಟ್ ಮಾಡ್ತೀವಿ. ಎಲ್ಲಿದ್ದಾರೆ ಯಾರು ದೊಡ್ಡವ್ರಂತ ಯಾರಿಗ್ ಹೋಗಿ ಹೇಳೋಣ ನಾವು? ಯಾರಿಗೂ ಹೇಳಕ್ಕಾಗಲ್ಲ. ಏನೇ ಪ್ರಾಬ್ಲಮ್, ಏನೇ ಜನ ಮನೆ ಒಳಗಡೆ ಏನೇ ಜಗಳ ಆದ್ರೂನು ಸಂಗೀತಕ್ಕ ಬಾ ಅಂತ ಕರಿತೀವಿ, ಕುಮಾರಣ್ಣ ಬಾ ಅಂತ ಕರಿತೀವಿ.
ಈಗ ನಿಮ್ ಮನೇಲಿ
ಇವ್ರದ್ದು ಆ ಕಡೆ ಐತೆ, ನಮ್ ಬಾತ್ರೂಮ್ ಎಲ್ಲಿದೆ ಗೊತ್ತಾ? ನೋಡಿ, ಈ ಕಾರ್ನಲ್ಲಿ ಆ ಕಡೆ ಹೋಗ್ಬೇಕು ನಾವು.
ಆ ಕಡೆ ಇದೆ.
ಒಂದು ಗಂಟೆ ನೈಟ್ ಅಲ್ಲಿ ಹೋಗ್ತೀವಿ, ಗಂಡ್ ಮಕ್ಳನ್ನೇ ಬುರ್ಸ್ಕೊಂಡು ಕರ್ಕೊಂಡ್ ಹೋಯ್ತೀವಿ. ಅಲ್ಲಿ ನೋಡಿದ್ರೆ ಬರೀ ಹುಡುಗರು, ಕಚಡ ಹುಡುಗರು. ಆ ಬಾತ್ರೂಮ್ ಒಳಗಡೆ ನೀವು ನೋಡ್ಬಿಟ್ಟೆ ಅಂದ್ರೆ ಒಂದ್ ಐದ್ ನಿಮಿಷ ನೀವು ನಿಲ್ಲಕ್ಕಾಗಲ್ಲ. ಗಂಡ್ ಮಕ್ಳು ಹೆಣ್ಮಕ್ಳು ಎಲ್ಲ ಎಲ್ಲ ಇದ್ ಮಾಡೋರು ಎಲ್ಲ ಅದ್ರಲ್ಲೇ ಎಣ್ಣೆ ಬಾಟ್ಲಿ ಅದ್ರಲ್ಲೇ ಅದ್ರಲ್ಲೇ ಜೀವನ ಮಾಡ್ತಾ ಇದೀವಿ. ಏನ್ ಮಾಡಕ್ಕಾಗಲ್ಲ, ಏನ್ ಮಾಡ್ಬೇಕು?
ಈಗ ಬಸ್ಸು ಮತ್ತೆ ಬಸ್ ಫ್ರೀ ಕೊಡೋ ಬದ್ಲಿಗೆ, ಒಂದಷ್ಟು ಫ್ರೀ ಕೊಡೋ ಬದ್ಲಿಗೆ ನಿಮ್ಮೆಲ್ಲರಿಗೆ ಏನಾದ್ರು ಬೇಕಿತ್ತ, ಅದನ್ನ ಕೊಡ್ಬಹುದಿತ್ತ ಸರ್ಕಾರ?
ನಮ್ಗೆ ಸರ್ಕಾರದಿಂದ ನಮ್ಗೇನು ಬೇಡ ರೀ, ನಮ್ ಮನೆಗಳು ನಮಗ್ ಕೊಡ್ಲಿ. ನಾವ್ ಅಂಬ್ಲಿ ಕುಡಿತೀವೋ ಗಂಜಿ ಕುಡಿತೀವೋ ನಮಗ್ ಅದು ಬೇಕಾಗಿಲ್ಲ ಅವ್ರಿಗೆ. ನಮ್ ಮನೆಗಳು ನಮಗ್ ಕೊಡ್ಲಿ, ನಮ್ ಮನೆಗ್ ನಾವ್ ಹೋಗ್ತೀವಿ. ಆದ್ರೆ ತುಂಬಾ ದಿವಸ ಇಲ್ಲಿ ಬಾಳಲ್ಲ ಸರ್, ಬೇಗ ಸತ್ತೋಯ್ತೀವಿ ನಾವು, ಸತ್ತೋಗ್ಬಿಡ್ತೀವಿ ನಾವು ಬೇಗ.
ಯಾಕೆ? ಹೌದು, ನಾನು ಇದನ್ನ ಕೇಳಿದೆ, ತುಂಬಾ ಜನರನ್ನ ಕೇಳಿದೆ. ನಾವ್ ಇಲ್ಲಿ ಬಂದ ಮೇಲೆ ನೂರ ಐವತ್ ಜನ ಸತ್ತೋದ್ರು, ಮುನ್ನೂರ್ ಜನ ಸತ್ತೋದ್ರು, ಬೇಗ ಸತ್ತೋಗ್ತಿದ್ದಾರೆ. ಯಾಕೆ?
ಮೇಡಮ್
ಆರೋಗ್ಯದಲ್ಲಿ ಸಮಸ್ಯೆನಾ ಅಥವಾ ಇಲ್ಲಿ?
ಆರೋಗ್ಯ ಮೇಡಮ್, ಹಿಂದ್ಗಡೆ ಮೋರಿ ಆಯ್ತಾ, ಆ ಮೋರಿ ಗಾಳಿ ಬೀಸ್ತದ, ಮಳೆ ಬರ್ತದ, ಮಳೆ ಗಾಳಿ ಸೆಡ್ಡು ತುಂಬಾನೇ ಕೋಲ್ಡ್ ನಮ್ಗೆ. ಬಿಸಿಲು ಬಂದ್ರೂನು ನಮ್ ಕೈಲಿ ಇರಕ್ಕಾಗಲ್ಲ, ಮಳೆ ಬಂದ್ರೂನು ನಮ್ ಕೈಲಿ ಇರಕ್ಕಾಗಲ್ಲ. ನಮ್ ಪರಿಸ್ಥಿತಿ ಆತರ.
ಸೊ ಈ ಏರಿಯಾಗಳಲ್ಲಿ ಸಮಸ್ಯೆ ಒಂದೆರಡಲ್ಲ, ಇಲ್ಲಿ ಗಟರ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಜೊತೆಗೆ ಇರೋದಕ್ಕೆ ನೆಟ್ಟಗ್ ಮನೆ ಇಲ್ಲ, ಮಳೆ ಗಾಳಿ ಬಂದ್ರೆ ಪ- ಇದು ಯಾವಾಗ ಬಿದ್ದೋಗುತ್ತೆ ಅಂತ ಹೇಳ್ತಿದ್ದಾರೆ. ಅಮ್ಮ, ನಿಮಗೂ ಅದೇ ಸಮಸ್ಯೆನಾ?
ಎಲ್ಲ ಅಷ್ಟೇ ಮೇಡಮ್.
ತಾವೇನ್ ಮಾಡ್ತಿದ್ದೀರಾ?
ನಾವು ಮನೆ ಇವಳು ವೀಕ್ನೆಸ್ ಮೇಡಮ್, ಹಂಗೆ ಮನ್ಯಾಗ ಇರ್ತೀವಿ ನೋಡ್ಕೊಂಡು.
ಹ, ಮನೇಲಿ ಇರ್ತೀರಾ?
ಹಾಂ ಮೇಡಮ್.
ತಮ್ಮ ಜೀವನ ಹೆಂಗಿದೆ? ಚೆನ್ನಾಗಿದ್ಯಾ?
ಹಾಂ, ಏನಿಲ್ಲ ಮೇಡಮ್, ಹಂಗೆ ಪರವಾಗಿಲ್ಲ. ನಮ್ಮ ಮನೆಯವ್ರು ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ನಾ ಇವಳು ನೋಡ್ಕೊಂಡು ಮನ್ಯಾಗ ಇರ್ತೀವಿ ಮೇಡಮ್.
ಹೋಗ್ತಾರೆ. ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
ಹಾಂ ಮೇಡಮ್, ನಾವು ಮನೆ ಕಡೆದಾಗಿದ್ದು ಇಲ್ಲೇ ಇದೀವಿ ಮೇಡಮ್. ಹಾಂ,
ಈಗ ಅಮ್ಮ, ನಿಮ್ಮ ಮಗಳು ಹೀಗಿದ್ದಾಳೆ, ನೀವು ಇಂಥದ್ರಲ್ಲಿ ಇವಳ ಆರೋಗ್ಯದ ಮೇಲೆ ಎಷ್ಟು ಸಮಸ್ಯೆ ಆಗುತ್ತೆ, ಹೆಂಗಿದ್ದೀರಾ ತಾವಿಲ್ಲಿ?
ಹಾಗೆ ಇದೀವಿ.
ಯಾಕಂದ್ರೆ ನಿಮ್ಮ ಇರೋ ಮನೆಗಳನ್ನ ಕಿತ್ತಾಕಿದ್ದಾರೆ, ಕೊಡ್ಬೇಕಾಗಿರುವಂತ ಜವಾಬ್ದಾರಿ ಅವ್ರ ಮೇಲಿದೆ, ಇನ್ನೂ ಕಟ್ಟಿಸ್ಕೊಡ್ತಾ ಇಲ್ಲ. ನಾಲ್ಕು ವರ್ಷದಿಂದ ಇಂಥದ್ ಸಿಚುವೇಶನ್ ಅಲ್ಲಿ ನೀವು ಬದುಕ್ತಾ ಇದ್ದೀರಾ, ಆದ್ರೂ ನೀವೆಲ್ಲ ಕೈ ಕೊಟ್ಕೊಂಡ್ ಕೂತಿದ್ದೀರಾ.
ನಮ್ಗೇನು ಮೇಡಮ್, ಮತ್ತು ಎಲ್ಲಿ ಹೋಗೋಕ್ಕಾಗುತ್ತೆ? ಅವೆಲ್ಲ ಆಕಾರ ಎಲ್ಲ ನೋಡ್ಕೊಂತಾರೆ. ಕೂಲಿ ಕೆಲ್ಸಕ್ಕೆ ಹೋಗ್ತಿದೀವಿ ನಾವು. ಆಮೇಲೆ ಆಕಾರ ತಾಡ್ಪಾಲ್ ಕೊಟ್ಟಿದ್ದಾರೆ, ಎಲ್ಲ ನೋಡ್ಕೊಂತಾರೆ. ನೀರ್ ಬಿಲ್ ಅಂದ್ರೆ ಅವರೇ ನೋಡ್ಕೊಂತಾರೆ, ಕುಮಾರಣ್ಣ ಅವರು, ಸಂಗೀತಕ್ಕರು. ಇಲ್ಲೆಲ್ಲ ಇರೋದೆಲ್ಲ ಅವ್ರದ್ದೇ ಮೇಡಮ್. ಅವ್ರೆ ಅಕಸ್ಮಾತ್ ಯಾರು ನೋಡ್ಕೊಳ್ಳಿಲ್ಲ ಅಂದ್ರು ಅವ್ರ ಕೈ ಖರ್ಚು ಹಾಕಿ ಅವರೇ ನೋಡ್ಕೊಂತಾರೆ ಮೇಡಮ್.
ಒಟ್ನಲ್ಲಿ ಹಾಗಾದ್ರೆ ಅಮ್ಮ, ನೀವೆಲ್ಲ ಓಟ್ ಹಾಕ್ತಾ ಇರೋದು ವೇಸ್ಟ್ ಆಗ್ತಾ ಇದೆಯಾ ಅಧಿಕಾರಿಗಳಿಗೆ?
ಏನಿಲ್ಲ ಮೇಡಮ್, ಮತ್ತೆ ಏನ್ ಮಾಡಕ್ಕಾಗತ್ ಮೇಡಮ್, ನಾವ್ ಒಬ್ರು ಬಿಟ್ರೆ ಏನಾಗತ್ತಾ ಹೇಳಿ.
ಈಗ ಎಲ್ಲದ್ರ ದರಗಳು ಜಾಸ್ತಿ ಆಗಿದಾವೆ, ನಿಮ್ಗೆ ಗೊತ್ತೇ ಇದೆ. ಹಾಲಿನ ರೇಟ್ ಜಾಸ್ತಿ ಆಗಿದೆ, ಮೊಸರು ರೇಟ್ ಜಾಸ್ತಿ ಆಗಿದೆ, ತರಕಾರಿ ರೇಟ್ ಜಾಸ್ತಿ ಆಗಿದೆ. ಎಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ ನಿಮ್ ಜೀವನದ ಮೇಲೆ ಹೆಂಗೆ? ಯಾಕಂದ್ರೆ ನಿಮ್ ಯಜಮಾನ್ರು ಒಬ್ರೇ ದುಡಿಯೋದಂತ ಹೇಳ್ತಿದ್ದೀರಾ, ಹೊಡೆತ ಬಿದ್ದಿದ್ಯಾ ಅಥವಾ ಆರಾಮಾಗಿದ್ದೀರಾ?
ಹಾ ಇಲ್ಲ ಮೇಡಮ್, ಹೊಡೆತ ಬಿದ್ದಿದೆ. ಮತ್ತೆ ಊರಲ್ಲಿ ಅತ್ತೆ ಮಾವ ಇದ್ದಾರೆ, ಅಲ್ಲಿಗೆ ಕಳಿಸ್ಬೇಕು, ಇಲ್ಲಿ ನೋಡ್ಕೋಬೇಕು, ಇವಳು ಆಸ್ಪತ್ರೆ ಖರ್ಚು ನೋಡ್ಕೋಬೇಕು, ಎಲ್ಲ ಆಗುತ್ತೆ ಮೇಡಮ್.
ನಿಮ್ಮ ಮಗಳು ಈಗಿದ್ದಾಳೆ, ಇಲ್ಲಿ ಸ- ಪಕ್ಕದಲ್ಲಿ ಗಟರ್ ಇದೆ, ವಾಶ್ರೂಮ್ ಸಮಸ್ಯೆ ಇದೆ.
ಹ್ಮ್
ಇವಳಿಗೆ ಎಷ್ಟು ಮಟ್ಟಿಗೆ ಪ್ರಾಬ್ಲಮ್ ಆಗ್ತಿದೆ? ಇವಳ ಆರೋಗ್ಯದ ಮೇಲೆ ಹೆಂಗೆ ಅಮ್ಮ ಸಮಸ್ಯೆ?
ಆಸ್ಪತ್ರೆ ತೋರಿಸ್ತಾ ಇದೀವಿ ಮೇಡಮ್, ಅಲ್ಲಿ ವೀಕ್ನೆಸ್ ಅಂತ ನಿಮ್ಹಾನ್ಸಿಗೆ ತೋರಿಸ್ತಾ ಇದ್ದೀವಿ.
ಏಜ್ ಆಗಿರೋರ್ಗೆ ಇಲ್ಲಿ ಆರೋಗ್ಯದ ಮೇಲೆ ಸಾಕಷ್ಟು ಸಮಸ್ಯೆಗಳು ಬೀರ್ತಾ ಇದ್ದಾವೆ. ಹಾಗಾದ್ರೆ ಯೂತ್ಸ್ ಗಳಿಗೆ, ಯುವಕರಿಗೆ ಏನ್ ಸಮಸ್ಯೆ ಆಗ್ತಿದೆ, ಮಕ್ಕಳಿಗೆ ಏನ್ ಸಮಸ್ಯೆ ಆಗ್ತಿದೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಪಲ್ಲವಿ.
ತಾವೇನ್ ಕೆಲಸ ಮಾಡ್ಕೊಂಡಿರೋದು?
ಟೈಲರ್, ಗಾರ್ಮೆಂಟ್ಸ್ ಕೆಲಸ ಮಾಡ್ತೀವಿ.
ಟೈಲರಿಂಗ್. ಹೇಗಿದೆ ಹೇಗಿದೆ ಲೈಫ್ ಎಲ್ಲ? ಆರಾಮಾಗಿದ್ಯಾ ಫುಲ್?
ಇಲ್ಲ ಮೇಡಮ್, ಇಲ್ಲಿ ಬಂದು ನಮ್ಗೆ ಇಲ್ಲಿ ಪಕ್ಕದಲ್ಲಿ ಮೋರಿ, ಇಲ್ಲಿ ಮೋರಿಯಿಂದ ತುಂಬಾ ಸೊಳ್ಳೆಗಳ ಕಾಟ. ಇಲ್ಲಿಂದ ಮಕ್ಳಿಗೆ ಫಸ್ಟ್ ದೊಡ್ಡವ್ರು ಕಚ್ಚಿದ್ರೇನೆ ಇಲ್ದೇ ಇರೋದೆಲ್ಲ ಕಾಯಿಲೆಗಳು ಬರುತ್ತೆ. ಸಣ್ಣ ಸಣ್ಣ ಮಕ್ಳೈತೆ, ಒಂದ್ ಸ್ವಲ್ಪ ಈಗ ಗಾಳಿ ಎದ್ರೂನು ಟಾರ್ಪಲ್ ಹೋಗ್ಬಿಡುತ್ತೆ ಹಿಂದೆಗಡೆ. ಒಂದ್ ಮೇಲೆ ಹತ್ತಿ ಹಾಕ್ಬೇಕು ಒಬ್ರು, ಇಲ್ಲ ಅಂದ್ರೆ ಸ್ವಲ್ಪ ಗ್ಯಾಪ್ ಇದ್ರು ಮನೆ ಫುಲ್ಲು ಸೋರುತ್ತೆ. ಆ ಮಳೆ ಬಿಸಿಲು ನೋಡದೆ ನಾವು ಕೆಳಗಡೆ ಮಲಗಿದ್ರೆ ನಮ್ಗೆ ಇಲ್ದೇ ಇರೋ ತೊಂದರೆಗಳು, ಕೋಲ್ಡು, ಕೋಲ್ಡ್ ಇಂದ ಜ್ವರ, ಜ್ವರ ಇಂದ ತಲೆನೋವು, ಕೆಮ್ಮು, ಈ ತರ ಕಾಯಿಲೆಗಳು ಬರುತ್ತೆ. ದೊಡ್ಡವರಿಂದ ಚಿಕ್ಕ, ನಮ್ಮ ಮನೇಲಿ ಹ್ಯಾಂಡಿಕ್ಯಾಫು ಇದ್ದಾರೆ, ಚಿಕ್ಕ ಮಗು ಇದೆ. ಆದ್ರೆ ಈಗ ಸದ್ಯಕ್ಕೆ ಅವ್ರಿಲ್ಲ, ಊರಿಗೆ ಹೋಗಿದ್ದಾರೆ. ಹ್ಯಾಂಡಿಕ್ಯಾಫ್ ಇದ್ದಾರೆ, ಬೇಕಾದ್ರೆ ನೀವು ಕೂಡ ನೋಡ್ಕೊಳ್ಳಿ. ನಾಲ್ಕು ಮೂಲೆ ಸೋರುತ್ತೆ ಮಳೆ ಬಂದ್ರೆ. ಕೆಳಗಡೆ ಮಲಗಿದ್ರೆ ಅದು ಹೋದ್ ಸತಿ ನಾವು ಮಳೆ ನೋಡ್ದೆ ಕೆಳಗಡೆ ಇದು ಅಕ್ಕಿದು ಮೂಟೆ ಇದು ಇದಿದೆಯಲ್ಲ ಟಾರ್ಪಲ್, ಅದನ್ನ ಹಾಕೊಂಡ್ ಮಲಗಿ ಫುಲ್ಲು ನರ ಗಿರೆಲ್ಲ ಎಳ್ಕೊಂಡೋಗಿ ನಾವು ಒಂದ್ ತಿ- ಒಂದೂವರೆ ತಿಂಗಳು ಎರಡು ತಿಂಗಳು ಲೋ ಬಿ ಪಿ ಪೇಷಂಟ್ ನಾನು. ಲೋ ಬಿ ಪಿ ಪೇಷಂಟ್ ನಾನು. ಅತ್ಯಾವದಲ್ಲಿ ಮಲ್ಕೊಂಡ್ರು ನಮ್ಗೆ ಆಗಲ್ಲ.
ಇಷ್ಟೆಲ್ಲ ಆರೋಗ್ಯದ ಮೇಲೆ ಸಮಸ್ಯೆ ಆಗ್ತಾ ಇದೆಯಲ್ಲ ನಿಮ್ಗೆ, ನೀವೆಲ್ಲರೂ ಅಧಿಕಾರಿಗಳ ಕಣ್ಣಿಗೆ ಕಾಣ್ತಾ ಇದ್ದೀರಾ, ನೀವು ಹೋಗಿ ಸಮಸ್ಯೆ ಹೇಳ್ಕೊಂಡಾಗ ಪರಿಹಾರ ನೀಡುವಂತ ಕೆಲಸ.
ಮೇಡಮ್, ಎಮ್ ಎಲ್ ಎ ಕಡೆಯಿಂದ ಮನೆ ಫುಲ್ಲು ಸೋರುತ್ತೆ ಅಂತ ಅವ್ರಿಗೆ ನಾವು ತಿಳಿಸಿದ್ವಿ. ತಿಳಿಸಿದ್ಮೇಲೆ ಒಂದು ಕಂಬ ಇತ್ತು ಮಧ್ಯದಲ್ಲಿ, ಅವ್ರು ಎಷ್ಟೋ ಒಂದು ಕಂಬ ಹಾಕೊಟ್ರು. ಅದಾಗ ಸ್ವಲ್ಪ ಪರವಾಗಿಲ್ಲ. ಹುಳ ಎಲ್ಲ ತಿನ್ನುತ್ತೆ ಈ ಮರ, ಆ ತರ ಮರ ಹಾಕಿದಾರಲ್ಲ, ಹುಳ ಎಲ್ಲ ತಿನ್ನುತ್ತೆ. ಯಾವಾಗ ಇನ್ನು ಇನ್ನು ಸ್ವಲ್ಪ ದಿನ ಮಳೆ ಬಂದ್ರೆ ಈ ನಮ್ಗೆ ಈ ಶೆಡ್ಡೆ ಗ್ಯಾರಂಟಿ ಇಲ್ಲ, ಬಿದ್ದೋಗುತ್ತೆ. ಸ್ವಲ್ಪ ಏನೋ ಜೋರಾಗಿ ಮಳೆ ಬರಾಗ ಸ್ವಲ್ಪ ಗಾಳಿ ಜಾಸ್ತಿ ಬಂದ್ರೆ ಶೆಡ್ ಹಿಂಗ್ ಆಡುತ್ತೆ, ಅದು ಶೆಡ್ಡು ಶೇಕ್ ಆಯ್ತದೆ. ನಾವ್ ಹೆಂಗಿರೋಣ ಮಕ್ಳು ಇಟ್ಕೊಂಡು ಹೇಳಿ ನೀವು ನೋಡೋಣ. ನಮ್ಮ ಮುನಿರತ್ನ ಕಡೆಯಿಂದ ನಮಗೂ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರು ನಮ್ನ ನಂಬಿ ಬಂದ್ರೆ ಇಲ್ಲಿರೋ ಎಲ್ಲೋ ಜನಗಳು ನಾವು ಸಪೋರ್ಟ್ ಮಾಡ್ತೀವಿ. ಏನು ಹೆದರಿಕೆ ಬೇಡ, ಏನು ಬೇಡ. ಇಲ್ಲಿರೋ ಜನಗಳು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಮೇಡಮ್, ಈಗ ಆ, ನಿಮ್ ಈಗ ಮಕ್ಕಳು ಜಾಸ್ತಿ ಇದಾರಲ್ಲ, ಮಕ್ಕಳ ಆರೋಗ್ಯದ ಮೇಲೆ ಸಮಸ್ಯೆ ಆಗ್ತಾ ಇದೆ ಅಂತ ಕೇಳ್ಪಟ್ಟೆ, ಹೌದಾ?
ಹೌದು.
ಯಾಕೆ, ಏನು ನೀವೇನಾದ್ರೂ ಹಾಸ್ಪಿಟಲ್ ಡಾಕ್ಟರ್ಸ್ ಗಳು ಕೇಳಿದಿರಾ ಸಮಸ್ಯೆ ಏನ್ ಏನ್
ಮಕ್ಳಿಗೆ ಅರ್ಧ ಅಂದ್ರೆ ಇದು ಸೊಳ್ಳೆಗಳ ಕಾಟ. ಈಗ ಮ ಸದ್ಯದಲ್ಲಿ ಮಳೆ ಎಲ್ಲ ಏನಾದ್ರು ತುಂಬ್ಕೊಂಡ್ಬಿಟ್ರು, ಆ ಸ್ವಲ್ಪ ನೀರು ತುಂಬ್ಕೊಂಡ್ರು ಅದರಿಂದ ಸೊಳ್ಳೆ ಬರುತ್ತೆ. ಮನೇಲಿ ಈ ಜಿರಳೆಗಳು, ಹುಳಗಳು, ಅದರಿಂದ ಮಕ್ಳಿಗೆ ತುಂಬಾ ಸಮಸ್ಯೆ ಇದೆ. ಇಲ್ಲಿ ಹ್ಯಾಂಡಿಕ್ಯಾಪ್ ಮಕ್ಳಿದ್ದಾರೆ, ವಯಸ್ಸಾದವ್ರು ಇದ್ದಾರೆ, ಈ ತರ ಆಸ್ಮಾ ಕಾಯಿಲೆ ಇರೋರು ಇದ್ದಾರೆ. ಎಷ್ಟ್ ಜನ ಹುಷಾರಿಲ್ದೆ ಪೇಷಂಟ್ಗಳೇ ಅವ್ರೆ. ಇನ್ನು ಮುಂದೆಗಡೆ ಹೋದ್ರೆ ಆ ಕಡೆ ತುಂಬಾ ಜನ ಇದ್ದಾರೆ ಹ್ಯಾಂಡಿಕ್ಯಾಪ್.
ಇಲ್ಲಿ ಇನ್ನೂ ದೊಡ್ಡವರಿದ್ದಾರೆ. ಯಜಮಾನ್ರ ನಮಸ್ತೆ, ನಿಮಗೇನ್ ಸಮಸ್ಯೆ ಆಗ್ತಿದೆ?
ನಮಸ್ಕಾರಮ್ಮ. ಅಮ್ಮ, ನಮಗೆಲ್ಲ ಟಿ ಬಿ ಇದೆ, ಇದು ದಮ್ಮು, ನಾವು ಉಸಿರು ಐತೆ, ನಾವಿಬ್ರು ಕೈಲಿ ಇದ್ದೀವಿ.
ಎಲ್ಲ ಕಾಯಿಲೆ ಬಂದು ಬಿಟ್ಟಿದೆ. ಎಷ್ಟು ಚೆನ್ನಾಗಿತ್ತು ನಾವು.
ಅವ್ರಿಗೂ ಕೈನ ಎಲ್ಲ ಹೊಡೆದು.
ಅಮ್ಮ, ಮುಂಚೆ ಆರಾಮಾಗಿದ್ರಿ, ಇಲ್ಲಿಗೆ ಬಂದ ಮೇಲೆನೆ
ಹಾ, ಇಲ್ಲಿ ಬಂದ್ಮೇಲೆನೆ ನಾಲ್ಕು ವರ್ಷ ಆಯ್ತು ಇಲ್ಲಿ ಬಂದು. ಹಾವು ಬರ್ತಿತ್ತೆ, ಹುಳ ಬರ್ತಿತ್ತೆ, ಬಾತ್ರೂಮ್ ವಾಸನೆ ಅಂದ್ರೆ ವಾಸನೆ ಇದು ಕೈ ಬರ್ತಿತ್ತೆ, ವಾಂತಿ ಬಾತ್ರೂಮ್ದು ಒಳಗೆ ವಾಂತಿ ಅಂದ್ರೆ ವಾಂತಿ, ಬಹಳ ಉಸಿರು ಜಾಸ್ತಿ ಆಗೋದಿಲ್ಲ.
ಉಸಿರು ಜಾಸ್ತಿ ಇಲ್ಲಿ ಬಂದಿದ ಮೇಲೆ ಆಗಿದ್ದು.
ಅಂದ್ರೆ ಇಲ್ಲಿಗೆ ಬಂದ ಮೇಲೆನೆ ಆರೋಗ್ಯದ ಮೇಲೆ ಸಮಸ್ಯೆ ಆಗ್ತಾ ಇದೆ, ಮುಂಚೆ ಆರಾಮಾಗಿದ್ರಿ ಇಲ್ವೋ?
ಹೌದು, ನಾವು ಅಲ್ಲಿ ಚೆನ್ನಾಗಿದ್ದು ಮೇಲೆ ನಾವು ಹೋಟ್ಲ್ ಇದ್ದಿದ್ದು, ನಾವು ಹೋಟ್ಲ್ ಕಟ್ಕೊಟ್ಟಿದ್ದೀನ.
ಚೆನ್ನಾಗಿತ್ತು ನಾವು. ಎಲ್ಲಾರು ನೋಡಿದ್ದಾರೆ ಕೇಳ್ರಿ, ಮುನಿರತ್ನ ಅಣ್ಣನೇ ನೋಡಿದ್ದಾರೆ ನಮ್ಗೆ.
ಓಕೆ, ಆರೋಗ್ಯವೇ ಭಾಗ್ಯ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇಲ್ಲಿರುವಂತಹ ಜನರಿಗೆ ಆರೋಗ್ಯನೇ ಸರಿ ಉಳಿತಾ ಇಲ್ಲ. ಕಾರಣ ಕೇಳಿದ್ರೆ ಸಾಕಾಗುವಷ್ಟಿದಾವೆ. ಜೀವನಕ್ಕೆ ದುಡ್ಡಿರುತ್ತೋ ಇಲ್ವೋ ಗೊತ್ತಿಲ್ಲ, ಆಹಾರ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಆರೋಗ್ಯ ಅನ್ನುವಂಥದ್ದು ಬಹಳ ಮುಖ್ಯ. ನಾವು ಗಟ್ಟಿಯಾಗಿದ್ರೆ ಏನನ್ನೂ ಬೇಕಾದ್ರೂ ಮಾಡಬಹುದು. ಆದ್ರೆ ಗಟ್ಟಿಯಾಗಿರೋದಕ್ಕೆ ಇಲ್ಲಿ ಆಗ್ತಾ ಇಲ್ಲ. ಕಾರಣ ಸಾಕಾಗುವಷ್ಟು ಸಮಸ್ಯೆಗಳು. ಮಳೆ ಬಂದ್ರೆ ಮನೇಲಿ ನೀರ್ ನಿಲ್ಲುತ್ತೆ, ಜೊತೆಗೆ ಸೊಳ್ಳೆಗಳಾಗ್ತವೆ. ಇದು ಟೆಂಪ್ರವರಿಯಾಗಿ ಅವರು ಕಟ್ಕೊಟ್ಟಿರುವಂತದ್ದು. ಇದಕ್ಕೆ ಕಂಬವನ್ನ ಬಳಕೆ ಮಾಡಿದರೆ ಇದಕ್ಕೆ ಹುಳ ಆಗ್ತಾ ಇದೆ. ಆ ಹುಳ ಮಕ್ಳಿಗೆ ಕಚ್ಚುತ್ತೆ, ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ನಾಲ್ಕ್ ದಿನಕ್ಕೊಂದ್ಸಲ ಆಸ್ಪತ್ರೆ ಹತ್ರ ತಮ್ಮ ಚಿತ್ತವನ್ನ ಹರಿಸುವಂತಹ ಪರಿಸ್ಥಿತಿ ಇಲ್ಲಿರುವಂತಹ ಸ್ಥಳೀಯರಿಗೆ ಬಂದಿದೆ. ನಾಲ್ಕು ವರ್ಷದಲ್ಲಿ ವಯಸ್ಸಾಗಿರೋರು ಏನಿಲ್ಲ ಅಂದ್ರೂ ಇನ್ನೂರಕ್ಕೂ ಜಾಸ್ತಿ ಜನ ಸತ್ತೋಗಿದ್ದಾರೆ ಅಂತ ಇಲ್ಲಿರುವಂತಹ ಸ್ಥಳೀಯರು ಹೇಳಿದ್ರು. ಅವರ ಸಮಸ್ಯೆನ ತೋಡ್ಕೊಂಡ್ರು. ನಾಲ್ಕ್ ದಿನ ಹೋಗಲ್ಲ, ಆರೋಗ್ಯದ ಮೇಲೆ ಸಮಸ್ಯೆ ಆಗ್ತಾ ಇದೆ. ಪ್ರತಿಯೊಬ್ಬ ಮನೆಯಲ್ಲೂ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಒಂದಾದ್ಮೇಲೆ ಒಂದು ಒಂದಾದ್ಮೇಲೊಂದು ಸಮಸ್ಯೆಗಳಾಗ್ತಾ ಇದಾವೆ. ಇದಕ್ಕೂ ಮುಂಚೆ ಅವರು ಬೇರೆ ಕಡೆ ಇದ್ದಾಗ ಆರಾಮಾಗಿದ್ವಿ ಅಂತ ಹೇಳಿದ್ರು. ಸೊ ಈ ಎಲ್ಲದಕ್ಕೂ ಕಾರಣ ಹುಡುಕ್ತಾ ಹೋದಾಗ ಗೊತ್ತಾಗ್ತಾ ಇರುವಂತಹದ್ದು ಪಕ್ಕದಲ್ಲಿ ಗಟರ್ ಇದೆ, ಅಂದ್ರೆ ಚರಂಡಿ ನೀರ್ಗಳು ಹೋಗುತ್ತೆ. ಅದರ ಜೊತೆಗೆ ಒಂದು ಈ ಏರಿಯಾದಲ್ಲಿ ಕ್ಲೀನ್ ಇಲ್ಲ, ವಾಶ್ರೂಮ್ ಇಲ್ಲ. ಒಂದು ವಾಶ್ರೂಮ್ ಅಲ್ಲಿ ಹೆಣ್ಮಕ್ಳು, ಅಕ್ಕಪಕ್ಕದ ಮನೆಯವರು, ಗಂಡ್ಮಕ್ಳು ಎಲ್ರು ಒಂದೊಂದು ವಾಶ್ರೂಮ್ ಅನ್ನ ಬಳಕೆ ಮಾಡೋದಕ್ಕೆ ಅಸಾಧ್ಯವಾಗಿರುವಂತದ್ದು. ಐದು ಮನೆಯ ಮಧ್ಯೆ ಒಂದು ವಾಶ್ರೂಮ್ ಅನ್ನ ಬಳಕೆ ಮಾಡ್ತಾರೆ. ಒಂದು ಮನೇಲಿ ನಾಲ್ಕ್ ಜನ ಇರ್ತಾರೆ, ಐದ್ ಜನ ಇರ್ತಾರೆ, ಅದ್ರ ಜೊತೆಗೆ ಮಕ್ಳು ಇರ್ತಾರೆ. ಈ ಎಲ್ಲವೂ ಸಮಸ್ಯೆಗಳು ಇಲ್ಲಿರುವಂತಹ ಜನರಿಗೆ ಕಂಟಕ ಆಗಿರುವಂತದ್ದು. ಜೀವನ ಮಾಡ್ಬೇಕಾ ಅಥವಾ ಜೀವನ ಬೇಡವಾ, ಈ ಎರಡು ಪ್ರಶ್ನೆಗೆ ನಮ್ಗೆ ಉತ್ತರ ಸಿಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ನೋವಾಗಿರುವಂತದ್ದು. ಇದನ್ನ ನೋಡಿರುವಂತಹ ಅಧಿಕಾರಿಗಳು, ನೀವು ದಯವಿಟ್ಟು ಈ ಏರಿಯಾ ಕಾಲಿಡಿ, ಇಲ್ಲಿರುವಂತ ಜನರ ಸಮಸ್ಯೆಯನ್ನ ಕ್ಲಿಯರ್ ಮಾಡಿ, ಅವ್ರಿಗೆ ಬೇಕಾಗಿರುವಂತ ಅವರ ಮನೆಯನ್ನ ಒದಗಿಸಿ ಕೊಡಿಸುವಂತ ಕೆಲಸವನ್ನ ನೀವು ಮಾಡಿ. ಸುಮಾರು ಒಂದು ವರ್ಷದಲ್ಲಿ ಮುಗಿಸ್ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ನೀಡ್ತಾರೆ, ಆದ್ರೆ ಆದೇಶವನ್ನೇ ಹೊರಡಿಸೋದಿಲ್ಲ. ಕಟ್ಟ ಕಟ್ಟುವಂತಹ ಹಂತದಲ್ಲಿರುವಂತ ಮನೆ ಹಂಗೆ ಇದೆ. ಸೊ ಅವ್ರಿಗೆ ಅವ್ರಿಗೆ ಮನೆ ಒದಗಿಸ್ಕೊಟ್ರೆ ನಿಮ್ಮ ಹೆಸರಿಗೂ ಕೂತು ಬರಲ್ಲ, ನೀವು ಮಾಡ್ತಾ ಇರುವಂತ ಕಾರ್ಯಕ್ಕೂ ಒಂದ್ ರೀತಿಲಿ ಅದು ಬೆನಿಫಿಟ್ ಆಗುತ್ತೆ. ಸೊ ನೀವೇನಾದ್ರೂ ಜನರಿಗೋಸ್ಕರ ಕೆಲಸ ಮಾಡಿದ್ರೆ ಓಟ್ ನಿಮ್ಮನ್ನ ಅರಸಿ ಬರುತ್ತೆ, ನೀವು ಜನರನ್ನ ಅರಸಿ ಬರೋದಕ್ಕೆ ಅಸಾಧ್ಯ ಅನ್ನುವಂಥದ್ದು ನಮ್ಮ ಮಾತಾಗಿರುವಂತದ್ದು. ಇವರ ಸಮಸ್ಯೆಗೆ ಪರಿಹಾರ ಸಿಗ್ಲಿ ಅನ್ನುವಂಥದ್ದೇ ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಆಶಯವಾಗಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರೊಟ್ಟಿಗೆ ಮಾತನಾಡುತ್ತಾ ಜನರ ಸಮಸ್ಯೆಗಳನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.